ಹರ ಮುಣಿದರೆ ಗುರು ಕಾಯ್ತಾನಂತ ಹೇಳ್ತೀರಿ.
ಹೌದು, ಗುರು ಮುಣಿದ್ರೆ ಇನ್ಯಾರ ಕಾಯವ್ರು ಇಲ್ಲ.
ಇಲ್ಲ ಅಂತ ಹೇಳ್ತೀರಿ. ಆದ್ರೆ ಗುರು ಯಾಕೆ ಬಿಡಿಸ್ಲಿಲ್ಲ? ನಿಮ್ಮ ಗುರು ಮಾಡ್ಕೊಳ್ಳೋದು ಕೊಳೆ ಮ್ಯಾನಿತ್ತು.
ಹಾ ಹಾ ನೋಡ್ರಿ.
ನಾತಿನು ಆ ವಶಿಷ್ಠ ಮಹರ್ಷಿಗಳ ಗುರುವಿನ ಮಾಡ್ಕೊಳ್ಳೋದು ನಿಮ್ಗೆ ಯಾರು ಕೊಳೆ ಮಿತ್ತು, ನಿಮಗೆ ಯಾರು ಕಂಬಿತ್ತು ದೇವರಾಗಿ?
ಹಾ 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 ನೀವೇ ದೇವ್ರು, ಜಗಕ್ಕೆ ದೇವ್ರು ಇದ್ದಿರ್ಲ.
ಒಂದು ಅದು ಏನವ್ರ ಕೆಲಸ ಮಾಡೋ ತ್ಯಾಪಿ ಇರ್ತದಲ್ಲ, ಆ ತ್ಯಾಪಿ ತಗೊಂಡು ಎಲ್ಲಾರ ತಲೆಗೆ ಬಡ್ಕೋತ ಬರ್ಲಾತ್ಲಕ್ಕಿ.
ಹಾ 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 ಏನ್ ಮಾಡಿದ್ರು? ಹಾ, ಠಾಂಗ್ ಠಾಂಗ್.
ಯಾಕಂದ್ರೆ ಎಟ್ಟ ಗಡಿಗೆ ಸುಟ್ಟಾವು, ಎಟ್ಟ ಇಲ್ಲ ಪರೀಕ್ಷೆ ಮಾಡೋ ಸಂಬಂಧ.
ಹಾ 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 ಹಾ
ನಾಮದೇವ್ ಮಹಾರಾಜನ ತೆಲಿಗೆ ಬಂದ ಫಟ್ಟನೆ ಹೊಡೆದ ಡಬ್ ಡಬ್ ಮಾಡ್ತೀವಿ ತಲಿ.
ತಲಿ ನಾಮದೇವ್ರದ್ದು.
ಅವಾಗ ಅಂದಳಕಿ, ನಾಮ್ಯಾ ಕಚ್ಚಾಯಿ ಗುರುಕ ಬಚ್ಚ ನೈ ಅಂತ.
ಏನು? ಹೌದ್. ಹಾ ಹಾ
ಯಾನಂದ್ರು? ನಾಮ್ಯಾ ಕಚ್ಚಾಯಿ ಗುರುಕ ಬಚ್ಚ ನೈ ಅಂದಳು.
ಹಾ ಹಾ. ಅಂದ್ರ ಹಾ ಹಾ ನಾಮದೇವ್.
ಮನಸ್ಸಿಗೆ ಹತ್ತು. ಯಾರಿಗೆ? ನಾಮದೇವ್ ಮಹಾರಾಜ ಮನಸ್ಸಿಗೆ ಹತ್ತಿ ಓಡಿ ಪಾಂಡುರಂಗನ ಕಡೆ ಹೋದ.
ಹಾ, ಪಾಂಡುರಂಗ.
ಸಾಕ್ಷಾತ್ ಇವ್ರ ದೇವ್ರ.
ದೇವರಿದ್ದ.
ಪಾಂಡುರಂಗನ ಜೋಡಿ ಉಣಾವ.
ಹಾ, ದಿನ ಮಾತಾಡವ.
ಪಾಂಡುರಂಗ ಜೋಡಿ ಮಾತಾಡವ.
ಹಾ ಹಾ ಏನತ್ತ?
ಹೋಗಿ ಕೇಳ್ತಾನ. ಯಪ್ಪ, ಹಿಂಗಿ ನಿಂಗ್ ಗೋರಾ ಕುಂಬಾರ ಮನ್ಯಾಗ ಊಟಿತ್ತು, ನಾಮ್ಯಾ ಕಚ್ಚಾಯಿ ಗುರುಕ ಬಚ್ಚ ನೈ ಅಂದಾರ, ನಾಯಾ ಗುರುವಿನ ಮಾಡ್ಕೊಳ್ಳಿ ಅಂದ.
ಹಾ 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 ಹಾ. ಹಾ ಹಾ ಹಿಂಗಂದಾರ.
ನೀನೇ ನನ್ನ ಸಂಗಟ ಮಾತಾಡ್ತಿ, ಊಟ ಮಾಡ್ತಿ, ಏನ್ ಬೇಕಾದೆಲ್ಲ ತಿಳಿಸ್ಕೊಡ್ತಿ, ಮತ್ತ ನಾ ಯಾಕೆ ಗುರುವಿನ ಮಾಡ್ಕೋಬೇಕು ಅಂತ ಹೇಳಿ ದೇವ್ರಿಗೆ ಕೇಳಿದ್ರಿ ಇವ.
ಹೌದು, ಹಾ ಹಾ. ಹೌದು. ಹಾ ಹಾ ಪಾಂಡುರಂಗ
ದೇವ್ರಿಗೆ ಕೇಳಿದಾಗ ಪಾಂಡುರಂಗ ಹೇಳ್ತಾನ.
ಏನಂತ ಹೇಳ್ದ?
ಏ ನಾಮದೇವ, ತಪ್ಪು ತಿಳಿದಿದೀವ ನೀ.
ಹಾ ಹಾ ಹಾ, ನೀನು ಹಾ.
ನೀ ತಪ್ಪು ತಿಳಿದಿದಿ. ನಿನಗ ಜ್ಞಾನೋದಯ ಆಗ್ಬೇಕಾದ್ರ, ನಿನಗ ಜ್ಞಾನ ಬರ್ಬೇಕಾದ್ರ ನೀ ಗುರುವಿನ ಮಾಡ್ಕೋಬೇಕು.
ಧ್ಯಾನ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಹಾ ಹಾ
ಗುರುವಿನ ಮಾಡ್ಕೋಬೇಕು. ಯಾರನ್ನ ಮಾಡ್ಕೋಬೇಕು?
ಹಾ ಹಾ
ಮಂಗಳವೇಡ ತಾಲೂಕದಾಗ ಇಸೋಬಾ ಖೇಚದ ಅಂತ ಹೇಳಿ ಅದಾನ.
ಅದಾನ.
ಅವನ ಗುರುವಿನ ಮಾಡ್ಕೋ, ಅವನಿಂದ ನಿನ್ನ ಮುಕ್ತಿ ಆಗ್ತದ, ಅವನಿಂದ ನಿನಗೆ ಜ್ಞಾನ ಬರ್ತದ ಅಂತ ಹೇಳಿ ಸಾಕ್ಷಾತ್ ಪಾಂಡುರಂಗ ನಿಮ್ಮ ದೇವ್ರನ್ನೇ ಕೂತ್ ನಾಮದೇವ ಮಹಾರಾಜ್ ಹೇಳ್ದ.
ಹಾ ಹಾ.
ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ. ಮಹಾತ್ಮರು ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತನ್ನು ಹಿಂಗೆ ಹೇಳ್ತಾರ.
ಏನ್ ಹೇಳ್ತಾರಪ್ಪ ಜ್ಞಾನಿಗಳು?
ನಿಶಾರತ್ನ ಚಂದ್ರೋ ಗಗನರತ್ನ ದಿನಮಣಿ.
ಹೌದಾ?
ನಿಶಾರತ್ನ ಚಂದ್ರೋ ಗಗನರತ್ನ ದಿನಮಣಿ.
ಹೌದು.
ನಾರಿ ರತ್ನ ನರಪತ ಕುಲರತ್ನ ರಾಮ.
ಹೌದ್ ಹೌದ್ ಹೌದಪ್ಪ.
ಗ್ರಹರತ್ನ ಬಾಲಕ ಅಂತ ಹೇಳಿದ್ರು.
ಅಂದ್ರಿಪ್ಪ ಹೀಗಂದ್ರೆ ಏನು?
ರಾತ್ರಿ ಕಾಲದಲ್ಲಿ ಚಂದ್ರನೇ ಒಬ್ಬ ರತ್ನ, ದಿನಕಾಲದಲ್ಲಿ ಸೂರ್ಯನೇ ಒಬ್ಬ ರತ್ನ.
ಹೌದ್ ಹೌದಪ್ಪ.
ರಾತ್ರಿ ಕಾಲದಲ್ಲಿ ಚಂದ್ರನೇ ಒಬ್ಬ ರತ್ನ, ದಿನಕಾಲದಲ್ಲಿ ಸೂರ್ಯನೇ ಒಬ್ಬ ರತ್ನ.
ಸೂರ್ಯನ ಒಬ್ಬ ರತ್ನಪ್ಪ.
ರಾಜ್ಯರೊಳಗ ಶ್ರೀರಾಮಚಂದ್ರ ಪ್ರಭುನೇ ಒಬ್ಬ ರತ್ನ ಅಂತ ಹೇಳಿ.
ಹಾ ಹಾ ಹಿಂಗ
ಹಿಂಗ ಮಣಿ ಒಳಗ ಒಬ್ಬ ಬಾಲಕನೇ ಒಬ್ಬ ರತ್ನ ಅಂತ ಹೇಳಿ ಹಿಂಗ ಹಿರಿಯರು ಹೇಳ್ಕೊತ ಬಂದ್ರು.
ಹೌದಪ್ಪ. ಹೌದ್ ಹೌದು.
ಅದಕ್ಕೆ ಇಂದಿನ ದಿವಸ ಬಹಳ ಬಹು ಸುಂದರವಾಗಿರುವಂತ ನಮ್ಮ ಹಿರಿಯರು
ಏನಾಯ್ತು? ಹಾ ಹಾ ಹೌದಾ?
ಎರಡು ವಿಷಯನ್ನ ಪ್ರತಿಪಾದನೆ ನಡೆದದಿಲ್ಲಿ.
ಹೌದ್ ಹೌದು. ಎರಡು ವಿಷಯ ಯಾವ್ರಿಪ್ಪ ಅವು?
ಜಗತ್ತದ ಒಳಗ ಏನು ಗುರು ಶ್ರೇಷ್ಠ, ದೇವರ ಶ್ರೇಷ್ಠ
ಹಾ ಹಾ ಏನು ಅನಂತ ವಿಷಯ ನಡೆದದ್ರಿಪ್ಪ ಈಗಾಗಲೇ.
ವಿಷಯ ಬಹಳ ಚಲೋ ನಡೆದದ.
ಹಾ ಹಾ
ಅವರು ಗುರುಜಿ ಅವ್ರು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ ಗುರುಜಿ ಅವರು?
ದೇವರ ಜಗತ್ತದೊಳಗ ದೇವರ ನಮ್ಮ ಒಳಗದಾನ,
ಹಾ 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 ಹಾ
ಅವನಿಂದೆ ಕೆಲಸ ಆಗ್ತದ.
ಹೌದು, ಸುಮ್ಮ ಏನು ಒಳಗಿರ್ಲಿಕ್ಕೆ ಏನು ಆಗುದಿಲ್ಲ ಅಂತ ಹೇಳ್ತಾರಪ್ಪ ಅವರು.
ಮತ್ತ ನಾವು ಮಾತಾಡ್ಕೊತ ಹೋಗಿ
ಏನಾಯ್ತು?
ಅವರಿಗೆ ನಾವು ಪ್ರಶ್ನಾರ್ಥಕ ಚಿಹ್ನೆ ಮಾಡಿದ್ದೆವು.
ಹಾ ಹಾ ಏನತ್ತ?
ಏನು ಮಾಡಿದೆವು ಅಂದ್ರೆ, ಗುರು ಇಲ್ಲದನೆ ಮುಕ್ತಿರೇ ಯಾರಿಗೆ ಆಗ್ಯದ್ರಿ?
ಹಾವ್
ಗುರುಗಳ ಹೇಳ್ರಿ ಅಂತ ಹೇಳಿದೆ ಗುರುಜಿ ಅವರಿಗೆ.
ಎಷ್ಟೋ ಮಂದಿ ಶರಣರು ಮಹಾತ್ಮರು ಇವ್ರೆಲ್ಲಾರು ಆಗ್ಯಾರ ಭೂಮಿ ತಲೆ ಮ್ಯಾಲ.
ಹೌದು.
ಹಾವ್
ಗುರು ಇಲ್ಲದೇನೆ ಮುಕ್ತಿ ಯಾರ ಆಗ್ಯಾರ ತಂದ ಕೂಡ್ಲೇನೆ
ಏನ್ ಹೇಳ್ತಾರಿಪ್ಪ ಅವರು?
ಗೊಲ್ಲಾಳ ಸಿದ್ಧನ ಉದಾಹರಣೆ ಹೇಳಿದ್ರಿಪ್ಪ.
ಗೊಲ್ಲಾಳ ಸಿದ್ಧ, ಸಿಂದಗಿ ತಾಲೂಕ ಗ್ವಾಲಗೇರಿ ಗೊಲ್ಲಾಳ ಸಿದ್ಧ.
ಹೌದು ಹೌದಪ್ಪ.
ಎಲ್ಲಾ ಕತೆ ಹೇಳಿದ್ರು ನೀವು ಎಲ್ಲಾರು ಕೇಳಿರಿ.
ಹಾ ಕೇಳ್ಯಾರಪ್ಪ, ಕೇಳ್ಯಾರಲ್ಲ ಅವರೆಲ್ಲ.
ಹೌದ್.
ಸಿರಸೈಲ ಮಲ್ಲಿಕಾರ್ಜುನ ಲಿಂಗ ಅಂತ ಹೇಳಿ ತಿಳ್ಕೊಂಡು ಗೊಲ್ಲಾಳ ಸಿದ್ಧ ಗೊಬ್ಬರ ಡಿಗ್ಗಿ ಒಳಗ ಇಟ್ಟಿದ್ದ, ಹಾಲು ಹಿಂಡಿ ಬರಕ್ತಿದ್ದ.
ಹಾ ಹಾ ಹೌದು
ನಾ ಹೊಳ್ಳಿ ಅದನ್ನೇ ಕತಿ ಹೇಳಿದ್ನ ಟೈಮ್ ಪಾಸ್ ಆಗ್ತದ,
ಹೌದು.
ಹೌದ್
ಇರ್ಲಿ, ಸುಮ್ ಕಟ್ ಸಾಯಿಸೋಲಿ.
ನಿಮ್ಗೆ ಥೊಡೆ ಥೊಡೆ ಹೇಳ್ತೀನಿ ಈಗ. ಅಲ್ಲಿ ಜಂಗಮರ ಸಿರಸೈಲಕ್ಕೆ ಹೋಗು ಮುಂದ ಅವ್ರು ಯಾರು?
ಏನು ಅವ್ರು ಯಾರು?
ನಂದೈ ಗುರುಗಳು, ಜಂಗಮ ಮೂರ್ತಿಗಳು.
ನಂದೈ ಗುರುಗಳು ಅಲ್ಲಿ ಜಂಗಮ ಮೂರ್ತಿಗಳು.
ದುಡ್ಡು ಯಾರ ಕೈಯಾಗ ಕೊಟ್ಟ ಗೊಲ್ಲಾಳ ಸಿದ್ಧ?
ಅದು ಜಂಗಮ ಮೂರ್ತಿಗಳ ಕೈಯ ಒಳಗ
ಗುರುಗಳ ಕೈಯಾಗ ದುಡ್ಡು ಕೊಟ್ಟ.
ಹಾ ಕೊಟ್ಟನಲ್ಲ.
ಅವನಿಗೆ ತೋರಿಸದವರು ಸಿರ್ಸೈಲಕ್ಕೆ ಹೋಗಿ ಬಂದವರು ನಂದೈ ಗುರುಗಳು.
ಹಾ ಅವರೇ ಗುರುಗಳೇಪ.
ಗ್ವಾಲ್ಗೇರಿ ಡಂಬಳ ಭೂಮಿ ಒಳಗ ಕುರಿ ಕಾಯ್ತದ ಗೊಲ್ಲಾಳ ಸಿದ್ಧ.
ಹೌದಲ್ಲ.
ಆ ಕಾಯುವಂತ ಸಮಯದಾಗ ಲಿಂಗ ಮರ್ತ ಬಂದಂತ ಲಿಂಗ ಈ ಕುರುಬುಗೇನು ಗೊತ್ತಾ?
ಏನಾಯ್ತು? ಹಾ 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 ಈ ಕುರುಬ ಏನು ಗೊತ್ತ ಹೇಳಿ.
ಹಂಗಂದ್ರ ಗೊತ್ತಿಲ್ಲ, ಲಿಂಗ ಅಂದ್ರ ಗೊತ್ತಿಲ್ಲ.
ಹಾ ಹಾ
ಇವನಿಗೆ ಕುರಿ ಹಿಕ್ಕಿ ಕಾಳೆ ಹೊಸ ಅರಿವ್ಯಾಗ ಕಟ್ಟಿ ಗೊಲ್ಲಾಳ ಸಿದ್ದನ ಕೈಯಾಗ ಕೊಟ್ಟ.
ಹಾ ಹಾ ಕೊಟ್ರು.
ಇದನ್ನೇ ಸಿರಸೈಲ ಲಿಂಗದ, ಇದಕ್ಕೆ ನೀ ಹಾಲು ಬರಕು ಅಂತ ಹೇಳಿ ಸ್ವಾಮಿಗಳು ಗುರುಗಳು ಹೇಳಿದ್ರು.
ಹಾ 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 ಹೇಳಿ ಅವರು ಹೋದ್ರ ಮುಂದ
ಇಲ್ಲಿ ಕೇಳುದವ್ರಿಗೆ, ಇಲ್ಲಿ ತೋರಿಸದವ್ರೇನು ಗುರುಗಳು ಏನ ನಿಮ್ಮ ದೇವರು?
ಏನ್ ಕೇಳ್ತ್ರಿ ಇಲ್ಲಿ ವಿಷಯ? ಹಾ ಹಾ ಹಾ
ಹೌದ್. ಇಲ್ರಿ ಇಲ್ರಿ, ನಂದೈ ಗುರುಗಳು ಅವನ ಕೈಯಾಗ ಹೇಳಿ ಕೊಟ್ಟಾಕ್ರನೇ ಅವ.
ಹಾ
ನೀವು ಹೇಳುವಂತ ಮಾತ ನಿಮ್ಮ ಬಾಯಿಲೆ ನೀವೇ ಹೇಳಿರಿ.
ಏನು ಹಂಗ
ಸಿರಸೈಲ ಮಲ್ಲಿಕಾರ್ಜುನ ಗ್ವಾಲಗೇರಿ ಗೊಬ್ಬರ ಡಿಗ್ಗ್ಯಾಗ ಪ್ರತ್ಯಕ್ಷ ಆಗ್ಯಾನ.
ಹಾ ಹಾ
ಈ ಸದ್ಯ ಸಿಂದಗಿ ತಾಲೂಕು ಗ್ವಾಲಗೇರಿ ಒಳಗ ನೋಡ್ಲಕ್ ಸಿಗ್ತದ.
ಐತಿ
ಹೌದು. ಅದು ಯಾರಿಂದ ಆಯ್ತು?
ಗುರುಗಳು ತಂದು ಅವನಿಗೆ ದುಡ್ಡು ಕೊಟ್ಟ, ಗುರುಗಳ ಕೈಯಾಗ ದುಡ್ಡು ಕೊಟ್ಟ ಬಳಕ ಗುರುಗಳು ತಂದು ಕೊಟ್ಟಾರ. ಸಾಕ್ಷಾತ್ ಮಲ್ಲಿಕಾರ್ಜುನ ಆ ಗುರು ಏನು ಸಂಬಂಧ ಇಲ್ರಿ, ಆ ಮಲ್ಲಿಕಾರ್ಜುನ ಬಂದು ಗೊಬ್ಬರ ಡಿಗ್ಗ್ಯಾಗ ನೆನೆದೇನೋ.
ಹಂಗ್ರೆ
ಇಲ್ಲ.
ನೀವು ವಿಚಾರ ಮಾಡುವಂತ ಮಾತು.
ಹೆಂಗಪ್ಪ ಅದು?
ಗುರುಗಳ ಕೈಯಾಗ ದುಡ್ಡು ಕೊಟ್ಟಾರ, ಗುರುಗಳ ಮಾರ್ಗದರ್ಶನ ಅವನಿಗೆ ತೋರ್ಯಾರ.
ಹಾ ಹೇಳ್ಯಾರ ಹಿಂಗೆ ಮಾಡತ್ ಹೇಳಿ.
ನಂಬಿಕೆ ಇಡು.
ಹಾ
ಈ ಗೊಲ್ಲಾಳ ಸಿದ್ಧ ಹೇಳ್ತಾರವ್ರು, ಇದು ಲಿಂಗದ ಕುರಿ ಹಿಕ್ಕಿ ಕಾಳ.
ಇದು ಲಿಂಗದ, ಹಾ ಹಾ ಹೌದು.
ಲಿಂಗ ಅಂದ್ರ ಲಿಂಗು ಅಲ್ಲ, ಕುರಿ ಹಿಕ್ಕಿ ಕಾಳ ಹೊಸ ಅರಿವ್ಯಾಗ ಕಟ್ಟಿ ಗೊಬ್ಬರ ಡಿಗ್ಗಿಯಾಗಿರು ಎಟ್ಟು ಕುರಿ ಹಾಲು ಹಿಂಡ್ತಾವೆಲ್ಲ ಬರಕಂದ ಬಳಕ ಅವನ ಮಾತಿಗೆ ನಂಬಿ ನಂಬಲು ಮಣಿವೆ ಹಂಬಲಿಸಿ ಕೆಡಿಬ್ಯಾಡ ನಂಬಿಗೆ ಕಾರಣ ಸಂಬನ ಅರಮಣಿ.
ಅಲ್ಲಿ ಹಾಕತ್ ಹೇಳ್ಯಾರ ಅವರು. ಹೌದು ಹೌದು.
ಹೌದ್, ಗುರುಗಳು ಹೇಳಿದ ಮಾತಿನ ಮ್ಯಾಲ ನಂಬಿಕೆ ಇಟ್ಟಾನ.
ಗುರು ಏನ್ ಹೇಳ್ಯಾನ ನೋಡ್ರಿ, ಆ ಮಾತಿನ ಮ್ಯಾಗ ನಂಬಿಕೆ ಇಟ್ಟು 100 ಕುರಿ ಹಾಲು ಹಿಂಡು ಎಲ್ಲ ಗೊಬ್ಬರ ಡಿಗ್ಗ್ಯಾಗ ಬರಿಕ್ಯಾನ.
ಹಾ ಹಾ
ಇಲ್ಲಿ ನಿಮ್ಮ ಗುರು ಹೇಳ್ದಂಗಾಯ್ತು, ನಮ್ಮ ಗುರು ಹೇಳ್ದಂಗಾಯ್ತು, ಏನ್ ನಿಮ್ಮ ದೇವ್ರು ಹೇಳ್ದಂಗಾಯ್ತು?
ಹಾ ವಿಚಾರ ಮಾಡಂತ ಮಾತದ ಇಲ್ಲಿ ಹಿರಿಯರು ಕೂತಾರ ನೋಡು.
ಯಾಕ್ರಿ ಹೇಳ್ಯಾರಿಲ್ರಿ ಅವ್ರ ಕತಿ ಗ್ವಾಲಗರಿ ಗೊಲ್ಲಾಳಿಸಿದಂದು. ಇನ್ನೊಂದು ನಾವೊಂದು ಮಾತು ಕೇಳಿದ್ದೇವ್ರಿ, ರಾಮದೇವರ, ರಾಮ ಸಾಕ್ಷಾತ್ ದೇವರನ್ನೇ ಇದ್ರು ಕೂಡ
ಇನ್ನೊಂದೇನು ಏರು ರಾಮದೇವರ ಪ್ರಭು. ಹಾ ಹಾ ಅಲ್ಲೇನಾಯ್ತು?
ಅವರು ಗುರುಗಳು ಮಾಡ್ಕೊಂಡ್ರು,
ಹಾ ಮಾಡ್ಕೊಂಡ್ರ ಯಾರನ್ನ?
ವಶಿಷ್ಠ ಮಾರು
ವಶಿಷ್ಠ ಮಹರ್ಷಿಗಳನ್ನ ಗುರುವಿನ ಮಾಡ್ಕೊಂಡ್ರು.
ಹೌದು.
ಯಾಕೆ ಮಾಡ್ಕೊಂಡ್ರು ಅಂತ ಕೇಳೋಣ. ಅವ್ರೇನಂತಾರ, ಅವ್ರು ಕಾಡಾರಣ್ಯದಾಗ ವನವಾಸಕ್ಕೆ ಹೊಂಟಿದ್ರು, ಹೋಗ ಗುರು ಯಾಕೆ ಬಿಡಿಸಲಿಲ್ಲ ಅಂತ ಕೇಳ್ತಾರ ನೋಡ್ರಿ.
ಏನತ್ತಾರ? ಹೊಂಟಿದ್ರು. ಹಾ ಹಾ ನಿಮ್ಮದು
ಗುರು ಯಾಕೆ ಹೋಗುದು ಬಿಡಿಸಲಿಲ್ಲ?
ಹರ ಮುಣಿದರೆ ಗುರು ಕಾಯ್ತಾನಂತ ಹೇಳ್ತೀರಿ,
ಹೌದು. ಗುರು ಮುಣಿದ್ರೆ ಇನ್ಯಾರ ಕಾಯವ್ರು ಇಲ್ಲ.
ಇಲ್ಲ ಅಂತ ಹೇಳ್ತೀರಿ, ಆದ್ರೆ ಗುರು ಯಾಕೆ ಬಿಡಿಸಲಿಲ್ಲ? ನಿಮ್ಮ ಗುರು ಮಾಡ್ಕೊಳ್ಳೋದು ಕೊಳೆ ಮ್ಯಾನಿತ್ತು
ಹಾ ಹಾ ನೋಡ್ರಿ.
ನಾತಿನು.
ಹಾ ಹಾ
ಆ ವಶಿಷ್ಠ ಮಹರ್ಷಿಗಳ ಗುರುವಿನ ಮಾಡ್ಕೊಳ್ಳೋದು ನಿಮಗೆ ಯಾರು ಕೊಳೆ ಮಿತ್ತು, ನಿಮಗೆ ಯಾರು ಕಂಬಿತ್ತು ದೇವರಾಗಿ
ಹಾ ನೀವೇ ದೇವ್ರು, ಜಗಕ್ಕೆ ದೇವ್ರು ಇದ್ದಿರ್ಲ,
ಸೃಷ್ಟಿಕರ್ತ ಜಗತ್ತಾಗ ಎಲ್ಲ ಕೊಟ್ಟ ಸಲುವವರು ದೇವರಿದ್ದವರು, ನೀವ್ ಯಾಕೆ ಗುರುವಿನ ಕಡೆ ಬಂದ್ರಿ?
ಪಾಲನೆ ಪೋಷಣೆ ಮಾಡವ. ಹಾ ಹೋಗ್ಬೇಕಾಗಿತ್ತಲ್ಲ ಹಂಗೆ ಸೀದಾ.
ಹೋಗ್ಬೇಕಾಗಿತ್ತು ನಿಮ್ಮ ಗುರುವಿನ ದೇವ್ರ ಸಂಗಾಟ.
ಹಾ ಹಾ
ಮತ್ತ ಆ ಮಾತು ಹೇಳ್ತಾ ಅವ್ರಿಗೆ ಬಿಡಿಸ್ಬೇಕತ್ತ ನೋಡ್ರಿ ಗುರು ಬಂದ್.
ಹಾ ಅವ ಹೆಂಗ್ ಬಿಡಿಸ್ತಾನ?
ಅಂದ್ರ ಗುರು ಇವ್ರು ಬಂದನ ಬಿಡಿಸ್ಬೇಕತ್ತ.
ಇವ್ರ ದೇವ್ರದಲ್ಲ, ಇವ್ರಿಗೆ ಹೆಂಗ್ ಬಿಡಿಸ ಬರ್ತದ?
ಅಲ್ಲ, ಏನ್ ಹೇಳಿವ್ ನಾವ್ ವಿಷಯ ಅಂತಂದ್ರ, ಗುರುವಿನ ಬಿಟ್ರ ಸದ್ಗತಿ ಇಲ್ಲ, ಗುರುವಿನಿಂದ ಮುಕ್ತಿ ಅದ.
ಏನು ಇಲ್ಲ ಇಲ್ಲ. ಹೌದ
ಹೆಣ್ಣು ಮಕ್ಕಳಿಗೆ ಗುರು ಬೇಕು, ಗಂಡ ಮಕ್ಕಳಿಗೆ ಗುರು ಬೇಕು.
ಹೌದು.
ಗುರು ಇಲ್ಲದೆ ಯಾರು ಮುಕ್ತಿಗೆ ಹೋಗಿಲ್ಲ ಅಂದ್ಕರಿ ಇವ್ರು ಗೊಲ್ಲಾಳಿಸಿದ ಗುರು ಇಲ್ಲ ತಾರಿ.
ಹಾ ಹಾ ಗುರು ಇಲ್ಲಾರ ಹೆಂಗಾಯ್ತಪ್ಪ ಅದು?
ವಿಚಾರ ಮಾಡ್ರಿ ಬಂಧುಗಳೇ, ಮಣಿ ಮೊದಲ ಪಾಠಶಾಲಿ, ಜನನಿ ತಾಯಿ ಮೊದಲ ಗುರು ಅಂತೇಳಿ ಶಾಸ್ತ್ರದಾಗ ಕನ್ನಡ ಶಾಲಿ ಒಳಗ ಶಿಕ್ಷಕರು ಹೇಳ್ಯಾರ.
ಹೌದು ಹೌದು.
ಆ ಮನೆಯಾಗೆ ಮೊದಲೇ ತಾಯಿನೇ ಗುರು ಇದ್ದಾಳ ಅಂತ ನೀವು ಹೇಳುವ ಮಾತಿನ ಮ್ಯಾಗ ಗೊಲ್ಲಾಳಿಸಿದ್ರ ತಾಯಿ ಇಲ್ಲ ಅಂದಂಗ ಆಯ್ತಲ್ಲ ಈ ಮಾತ.
ಹಾ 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 ಹಂಗೇನಿಲ್ಲಪ್ಪ, ಹಂಗೇನಿಲ್ಲ ಅದು.
ಮನಿ ಒಳಗ ತಾಯಿನೇ ಮೊದಲ ಗುರು ಅದಾಳ, ಆಮೇಲೆ ಎಲ್ಲ ಗುರುಗಳು, ಆಮೇಲೆ ಮುಂದಿನ ಗುರುಗಳು.
ಹಾ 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 ಮುಂದಿಂದದೆಲ್ಲ ಆಗಿದ್ದು.
ಗುರು ಇಲ್ಲದೆ ಮುಕ್ತಿ ಇಲ್ಲ. ಗ್ವಾಲಿಗಲಿ ಗೊಲ್ಲಾಳಿಸಿದ್ದ ಯಾರು ಸಿರ್ಸೈಲಿ ಮಲ್ಲಿಕಾರ್ಜುನದಿಂದ ಉದ್ಧಾರಾಗ ನನಗೆ ಗುರು ಇಲ್ಲ ಅಲ್ಲಕ್ ಹೋಗಬ್ಯಾಡ್ರಿ.
ಹಾ ಹಾ ಹಾ
ಯಾಕಂದ್ರೆ ನೀವು ಮೊದಲೇ ಕುಲಕರ್ಣಿಯವ್ರಪ್ಪ ಅಂದ್ರೆ ತುಪ್ಪ ತಿಂದ ತಲಿ ಹಗರ್ ಇರ್ತದ ನಿಮ್ದು.
ಹೌದು ಹೌದು. ತಿಳಿಸಿ ಹೇಳ್ಬೇಕು ಜನಕ್ಕೆ ತಿಳಿಯಂಗ.
ಮತ್ ನಾವು ಏನ್ರಿ ಒಂದ್ ಅಗಡಿ ದಿಗಡಿ ಮಾತಾಡೋದು ನಡಿಬಹುದು, ನೀವು ಮಾತಾಡಕ್ ನಡೀದಿಲ್ಲ ಈಗ ಟೇಜಿಗೆ.
ಹೌದು ಹೌದು. ಹೌದು ಹೌದು.
ನೀವು ಭಾಳ ಭಾಳ ವಿಚಾರ ಮಾಡಿ ಗೊಂಬೆ ಇಳದೆ ಮಾತಾಡ್ಬೇಕಾಗ್ಯದ.
ಹಾ ಹಾ, ಮಾತಾಡ್ತಾರ ಮಾತಾಡ್ತಾರ.
ಯಾಕಂದ್ರೆ ಇವತ್ತು ನಾನು ಹೆಂಗದ ಇಲ್ಲ ಅಂದ್ರ ಬಿದ್ರು ಬಾಳಿಕಾಯಿ ಅದೇ, ಎದ್ರು ಬಾಳಿಕಾಯಿ ನನಗೆ ಅದೇ ಇವತ್ತು.
ಹೆಂಗದ ನಿಮ್ಮ ವಾದ? ಹಾ ಹಾ, ಫಿಕ್ಸ್ ಅದ. ಅದು ಬೇಕಲ್ಲ ಹೆಂಗ?
ಯಾಕಂದ್ರ ನಾವು ಹಾಡಾಕತ್ತೆಲ್ಲ ಕೂಡಿ 20 ನೀವು ಹಾಡ್ದತ್ ನಮ್ಗೆ ವಯಸ್ಸುದಿ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಜಗ ಏನ್ ಸುತ್ತ ಹಾಕಿ ಹಾಡ್ರಿ ನಮ್ಮ ಗುರು ಮದಗೊಂಡ ಮಹಾರಾಜರ ಜೋಡಿ.
ಹೌದು ಹೌದು, ಹೆಗಲು ಕೊಟ್ಟು.
ಹಾ, ಅಂತ ಗುರುಗಳ ಜೋಡಿ ಜಗತ್ತೇ ತಿರುಗಿ ಹಾಡಿರಿಪ್ಪ ನೀವು. ನೀವು ಹಾಡ್ದಟ್ ನಮಗಿನ್ನ ವಯಸ್ಸಾಗಿಲ್ಲ, ಅಟ್ಟ ಅನುಭವ ನೀವು ಪಡೆದಿರಿ.
ಹೌದು ಹೌದ್ರ, ಪಡೆದಿರಿ ಪಡೆದಿರಿ.
ಖರೆ ನೀವು ತಪ್ಪು ಮಾತಾಡ್ಲಕ್ ಬರುದಿಲ್ಲ.
ಹಾ ಹಾ ಹಾ.
ಇನ್ನೊಂದು ಮಾತು ಹೇಳಿದ್ರು ಅವರು, ದ್ರೌಪದಿ ದೇವಿ, ದ್ರೌಪದಿ ದೇವಿ ಶೀರಿ ಶಳಿಯಾಗ 3 ಮಂದಿ ಗುರುಗಳು ಮುಂದೆ ಕೂತಿದ್ರಿ,
ಏನು? ಹಾ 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 ಹಾ, ಅಲ್ಲಿ ಏನ್ ನಿಮಗೆ ನೋಡ್ಲಕ್ ಆಗ್ಲಿಲ್ಲೇನು?
ನೀವು ಯಾರು ಬಿಡಿಸದ್ರಿ?
ಹಾ ಹಾ,
ಸಾವಿರ ಸಾವಿರ ಮಂದಿ ಒಳಗ ಮಾನಭಂಗ ಆಯ್ತು.
ಆಯ್ತು.
ಗುರುಜಿಯವರ ಒಂದ್ ಸ್ವಲ್ಪ ಹಿಂದ್ ಹೋಗ್ರಿ.
ಹಾ ಹಾ
ಅದು ನೀವು ಹೋಗಿ ಹೇಳ್ರಿ ಅಲ್ಲಿ.
ಯಾಕಂತ ಕೇಳಿದ್ರೆ ತನ್ನ ತವರ ಮನಿ ಇದ್ದ ಸಮಯದಾಗ, ದ್ರೌಪದಿ ದೇವಿ ತವರ ಮನಿ ಇದ್ದ ಸಮಯದೊಳಗ ಹೊಳಿ ನೀರಿಗೆ ಅಂತ ಹೇಳಿ ತನ್ನ ಗೆಳತ್ಯಾರನ್ನ ಕರ್ಕೊಂಡು ದ್ರೌಪದಿ ದೇವಿ ಹೊಳಿಗೆ ಹೋದಾಗ, ಹೊಳಿ ಒಳಗ ದುರ್ವಾಸ ಮಹರ್ಷಿಗಳ ಝಳಕ ಮಾಡುವಾಗ ಅವರು ಕೌಪಿ ಅಂದ್ರೆ ಅವರು ಇದು ಲಂಗುಟಿ, ಅದು ನೀರಿನ ಸೆಳವಿಗೆ ಹರ್ಕೊಂಡು ಹೋಗಿತ್ತು.
ಹಾ ಹಾ, ಏನಾಗಿತ್ತು ಅಲ್ಲಿ ತವ್ರ ಮನಿ ಒಳಗೆ? ಹಾ ಹಾ, ಏನ್ ಮಾಡಿದ್ರಿ? ಹೊಳಿ ಜಳಕಕ್ಕೆ ಹೋದಾಗ ಏನಾಗಿತ್ತು? ಹಾ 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 ಹಾ, ಉಚ್ಚ ಹೋಗಿಬಿಟ್ಟದಪ್ಪ ಅದು.
ಉಚ್ಚಿ ಹೋದ ಕಾಲಕ್ಕೆ ನೀರಾಗೆ ಕೂತಿದ್ರು ಅವರು.
ಹಾ ಹಾ, ಬರ್ಲಾಗ್ತಾ ಇರ್ಲಿ ಹೊರಗ.
ದ್ರೌಪದಿ ದೇವಿ ಏನು ಮಾಡಿದ್ಲು, ಮಹಾತ್ಮರ ಜಳಕ ಮಾಡಿ ಸ್ನಾನ ಮಾಡಿ ಹೊರಗೆ ಬರ್ತಾರ, ಅವ್ರ ದರ್ಶನ ತೊಗೊಂಡು ಹೋಗ್ಬೇಕಂತ ದ್ರೌಪದಿ ದೇವಿ ಗೆಳತ್ಯಾರನ್ನ ಕರ್ಕೊಂಡು ಹೊಳಿ ದಂಡಿಗೆ ನಿಂತಾಳ.
ಹಾ ಹಾ, ಹೌದು.
ಅವಾಗ ದುರ್ವಾಸ ಮಹರ್ಷಿಗಳ ಗುರುಗಳ ವಿಚಾರ ಮಾಡ್ತಾರ, ಹೆಣ್ಣು ಮಕ್ಕಳು ಬಂದಾರ, ನಾ ಈಗ ಹೋಗುವಂತ ಪರಿಸ್ಥಿತಿ ಒಳಗಿಲ್ಲ, ಅವ್ರು ಹೋದ ಬಳಿಕೆ ನಾ ನೀರಂದ ಹೋಗ್ಬೇಕಂತ ಅವ ಕೂತಾನ.
ಏನು? ಹಾ ಹಾ, ಇಲ್ಲ ಇಲ್ಲ. ಹಾ ಹಾ, ಒಳ ನೀರೊಳಗೆ.
3 ತಾಸುಗಟ್ಲೆ ನೀರಾಗ ಅವನು ಕೂತಾನ, ಹೊರಗೆ ಇವರು ನಿಂತಾರ.
ಹಾ ಹಾ, ನೋಡ್ರಿ
ಅವಾಗ ಕೂಗಿ ಕರಿತಾಳ ದ್ರೌಪದಿ ದೇವಿ, ಗುರುಗಳೇ ಹೊರಗೆ ಬರ್ರಿ, ಹೊರಗೆ ಬರ್ರಿ, ನಿಮ್ಮ ದರ್ಶನ ನಾ ಮಾಡ್ಬೇಕಾಗ್ಯದ, ನಾ ಬರುವಂತ ವ್ಯವಸ್ಥೆದಾಗಿಲ್ಲ ತಂಗಿ, ಹೋಗಿಬಿಡು ಅಂದವ.
ಏನ್ ಹೇಳ್ತಾಳೆಪ್ಪ? ಹಾ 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 ಹಾ, ಮಾಡ್ಬೇಕಾಗ್ಯದ. ಹಾ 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 ಹಾ, ನೀವು ಹೋಗ್ರಿ.
ಹೋಗಿಬಿಡು, ಅಲ್ಲಿದೆ ಕೈ ಮಾಡ್ತಾನ.
ಹಾ ಹಾ, ಏನು ತಿಳ್ಕೊಂಡ್ರು?
ಅವಾಗ ಹೇಳ್ತಾಳಕ್ಕಿ ದ್ರೌಪದಿ ದೇವಿ ತಿಳ್ಕೊಂಡು ಬಂಧುಗಳೇ, ಏನ್ ಮಾಡಿದ್ಲು, ಗುರುಗಳಿಗೆ ಏನೋ ಅನಾಹುತ ಆಗ್ಯದ, ಇದು ಅಂದಲೇ ಅವ್ರು ಹೊರಗೆ ಬರೋಲ್ಲತ್ತೆ ತಿಳ್ಕೊಂಡು ತನ್ನ ಶೀರಿ ಶರ್ಗ ಹರಿದು, ಶೀರಿ ಶರ್ಗ ಹರಿದು ನೀರಿನೊಳಗ ಬೀಸಿ ಬಿಟ್ಲು.
ಹಾ ಹಾ ಹಾ, ಆಗ್ಯದ. ಹರಿದು. ಹಾ ಹಾ,
ಆ ಶೀರಿ ಶರ್ಗ ತಗೊಂಡ ಕಿಶಿಂದ ತನ್ನ ಮುಚ್ಚಿ ಮರಿ ಮಾಡಿಕೊಂಡ ಋಷಿಗಳ ಮ್ಯಾಗ ಬಂದ್ರು.
ಹೌದು ಹೌದು. ಹಾ ಹಾ
ಮ್ಯಾಗ ಬಂದು ದರ್ಶನ ಕೊಟ್ಟರು ದ್ರೌಪದಿ ದೇವಿಗೆ ತಮ್ಮ ಗೆಳತಿಯರಿಗೆ.
ಹಾ ಹಾ ಹಾ, ಏನಂತ ಆಶೀರ್ವಾದ ಮಾಡಿದ್ರು?
ಅವಾಗ ಆಶೀರ್ವಾದ ಮಾಡಿದ್ರು ಅವ್ರು. ನೋಡ ತಂಗಿ, ನನ್ನ ಮಾನ ಹೋಗುವ ಸಮಯದಾಗ ನೀ ಗೇಣು ಸೀರಿ ಕೊಟ್ಟು ನನ್ನ ಮಾನ ರಕ್ಷಣೆ ಮಾಡಿದಿ.
ಹಾ ಹಾ, ಸಮಯದೊಳಗ ಮಾಡಿದ್ ನೋಡಿ ಬಾ.
ಏನು ಒಂದು ಗೇಣು ಸೀರೆ ಕೊಟ್ಟು ನನ್ನ ಮಾನ ರಕ್ಷಣೆ ಮಾಡಿದಿ.
ಹಾ ಹಾ,
ನಿಂದ ಯಾವಾಗ್ರೇ ಮಾನ ಭಂಗ ಆಗುವಾಗ, ನಿನ್ನ ಮಾನ ಭಂಗ ಆಗುವಾಗ ಪರಮಾತ್ಮ ನಿನಗೆ ಅನಂತ ಸೀರೆ ಕೊಟ್ಟು ನಿನ್ನ ಮಾನ ಕಾಪಾಡಲಿ ಅಂತ ಹೇಳಿ ದುರ್ವಾಸ ಗುರುಗಳ ಆಶೀರ್ವಾದ ಮಾಡ್ಯಾರ.
ಆಗು ಸಮಯದೊಳಗ. ಹೌದು.
ಆ ಗುರುಗಳದಿಂದ
ಹಾ ಏನಾಗ್ಯದ ಅಲ್ಲಿ?
ಅಲ್ಲಿ ನಿಮ್ಮ
ಹಾ
ದೇವರು ಕೊಟ್ಟಾನ, ಪುಕಾಟ ಕೊಟ್ಟಿಲ್ಲ.
ಹಾ ಹಾ ಕೆಲಸದಿಂದ ಆಗ್ಯದ.
ಯಾರ ಆಶೀರ್ವಾದ ಇತ್ತು?
ಹಾ ಹಾ
ದುರ್ವಾಸ ಮಹರ್ಷಿಗಳ ಗುರುಗಳ ಆಶೀರ್ವಾದ ದ್ರೌಪದಿ ದೇವಿಗೆ ಆಗಿತ್ತನ.
ಹಾ
ನಮ್ಮ ದೇವ್ರು ಕೊಟ್ಟಾನಂದಿರಿ. ಮತ್ತ ಅರ್ಜಿ ಹಾಕ್ಲಾರ್ದೆ ಮುಂದೆ ಏನು ಮಾಡ್ಲಾಕ ಬರುದಿಲ್ಲ ನಿಮ್ಮ ದೇವ್ರಿಗೆ.
ಹಾ ಇಲ್ಲ, ಬರದಿಲ್ಲ ಬರದಿಲ್ಲ ಬರದಿಲ್ಲ,
ಮೊದಲ ಬರಿಬೇಕಾಗ್ತದ ಇಲ್ಲಿ.
ಬಿದ್ದದ. ಹಾ
ಈ ಬರ್ದಾಕ್ರ ಅವಾಗ ನಿಮ್ಮ ದೇವರು ಕೊಡ್ತಾನ. ನಿಮ್ಮ ದೇವರ ಬಲ್ಯಕ್ಕ ಏನೂ ಇಲ್ಲ.
ಹಾ ಹಾ
ಯಾಕಂದ್ರೆ ದೇವ್ರು ಏನು ಮಾಡ್ತಾನಂದ್ರ ಗುರು ಹೇಳ್ದಂಗ ಕೇಳ್ತಾನ, ಗುರು ತಯಾರು ಮಾಡ್ತಾನ.
ಹಾ ಹೌದು,
ಆ ಗುರುಗಳು ಏನ್ ಮಾಡ್ತಾರಪ್ಪ ಅಂತಂದ್ರ ಅದಕ್ಕೆಲ್ಲ ಮಂತ್ರ ಉಪದೇಶಗಳನ್ನ, ಹೋಮ ಯಜ್ಞಾದಿಗಳನ್ನ ಎಲ್ಲಾ ಮಾಡವ್ರೆ ಗುರುಗಳದಾರ.
ಅದು ಗುರುಗಳು. ಹಾ ಏನು?
ಒಂದು ಮಾತು ಹೇಳಿದ್ರೆ ನೀವು ಏನು, ಗುಡಿ ಕಳಸಿ ಇಡಬೇಕಾದ್ರ
ಹಾ ಹಾ ಹಿಡಿಬೇಕಾದ್ರೆ
ಅಲ್ಲಿ ಗುರುಗಳು ಹತ್ತಾರ, ಅದು ಹೇಳಿದ್ರು ಅವ್ರು.
ಏನು
ಅದಕ್ಕೆ ಸಮಯಕ್ಕೆ ಗುರುಗಳು ಬೇಕಂದ್ರು.
ಬೇಕಿ ಅಂತ ಹೇಳಿದ್ರು.
ಅದು ಮಾಡ್ಬೇಕಾದ್ರೆ ಗುರುಗಳು ಬೇಕು.
ಹಾ ಹಾ
ನೀವು ಏನೇ ಕಾರ್ಯಗಳ ಮಾಡಬೇಕಾದ್ರೆ ಗುರುವಿನದಿಂದಲೇ ಮುಕ್ತಿ ಅದು.
ಹಾ ಹಾ ಮೊದಲು ಅವರು ಬೇಕು.
ಗುರುವಿನಿಂದಲೇ ಸದಾಚಾರ, ಗುರುವಿನಿಂದಲೇ ಶಿವಾಚಾರ, ಗುರುವಿನಿಂದಲೇ ಮಸಾದ ರುಚಿ.
ಹೌದು.
ಮುಂದೆ ಗುರು ಹಿಂದ ಲಿಂಗ ಕೂಡಲ ಸಂಗಮ ದೇವ.
ಹಾ ಹಾ ಹಾ
ಬಸವಣ್ಣವ್ರು ಏನ್ ಹೇಳ್ತಾರ? ಮುಂದ ಗುರು ಹಿಂದ ಲಿಂಗ.
ಹಾ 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 ನೋಡ್ರಿ.
ಭಗವಂತ ಹೆಂಗದಾನಂತ ಕೇಳಿದ್ರೆ ಗುರುನಾಥದರ ಮುಂದಾಗಿ ಹಾದಿ ತೋರಿಸಿದ್ರ ಅದು ನಮ್ಮ ಮನುಷ್ಯನಿಗೆ ಮುಕ್ತಿಗೆ ಹೋಗ್ಲಾಕ ಬರ್ತದ.
ಹಾ ಹಾ ಅನಂತವು.
ಇಲ್ಲಿಕಂದ್ರ ಬರುದಿಲ್ಲ.
ಹೌದು,
ಪಂಡರಪುರದೊಳಗ ಸಾವಿರಾರು ಸಂತರು ಹೊಂಟಿದ್ರು.
ಹೊಂಟಿದ್ರಾಗ
ಗೋರಾ ಕುಂಬಾರನ ಮನೆಯಾಗ ಊಟಿತ್ತು.
ಊಟಿತ್ತು.
ಗೋರಾ ಕುಂಬಾರ ಎಲ್ಲಾರಿಗೆ ಆಮಂತ್ರಣ ಕೊಟ್ಟಿದ್ದ.
ಹಾ ಹಾ
ಎಷ್ಟು ಮಂದಿ ಸಂತರು ಪಂಡರಪುರಕ್ಕೆ ಹೊಂಟೀರಿ, ಅವ್ರೆಲ್ಲ ಬಂದು ನನ್ನ ಮಠದ ನನ್ನ ಮನಿ ಒಳಗೆ ಊಟ ಮಾಡ್ಬೇಕಂತ ಹೇಳಿ ಸಾವಿರಾರು ಮಂದಿ ಬಂದಿದ್ರು.
ಹಾ ಹಾ ಹೌದು ಹೌದಪ್ಪ.
ಅಲ್ಲಿ ನಾಮದೇವ್ ಮಹಾರಾಜ್ ಹೋಗಿದ್ದ.
ಏನಾಯ್ತಲ್ಲಿ?
ನಾಮದೇವ್ ಮಹಾರಾಜ್ ಹೋಗಿದ್ದ. ಪಂಕ್ತಿ ಕೂತಿತ್ತು ಸಾಲಕ್ಕ.
ಸಾಲಕ್ಕೆ ಬಂತಿ ಕೂತ್
ಆ ಪಂಕ್ತಿ ಕೂತ ಸಮಯದಾಗ ಮುಕ್ತಾಬಾಯಿ, ಗೋರಾ ಕುಂಬಾರನ ಮಡದಿ ಮುಕ್ತಾಬಾಯಿ ಏನ್ ಮಾಡಿದ್ಲು, ಒಂದು ಅದು ಏನವ್ರ ಕೆಲಸ ಮಾಡೋ ತ್ಯಾಪಿ ಇರ್ತದಲ್ಲ, ಆ ತ್ಯಾಪಿ ತಗೊಂಡು ಎಲ್ಲಾರ ತಲೆಗೆ ಬಡ್ಕೋತ ಬರ್ಲಾತ್ಲಕ್ಕಿ.
ಏನ್ ಹೇಳ್ತಾಳೆಪ್ಪ? ಏನು? ಹಾ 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 ಏನ್ ಮಾಡಿದ್ರು? ಹಾ ಠಾಂಗ್ ಠಾಂಗ್.
ಯಾಕಂದ್ರೆ ಎಟ್ಟ ಗಡಿಗೆ ಸುಟ್ಟಾವು ಎಟ್ಟ ಇಲ್ಲ ಪರೀಕ್ಷೆ ಮಾಡೋ ಸಂಬಂಧ.
ಹಾ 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 ಹಾ
ನಾಮದೇವ್ ಮಹಾರಾಜನ ತಲೆಗೆ ಬಂದ ಫಟ್ಟನೆ ಹೊಡೆದ ಡಬ್ ಡಬ್ ಮಾಡ್ತೀವಿ ತಲಿ.
ತಲಿ ನಾಮದೇವ್ರದ್ದು.
ಅವಾಗ ಅಂದಳಕಿ, ನಾಮ್ಯಾ ಕಚ್ಚಾಯಿ ಗುರುಕ ಬಚ್ಚ ನೈ ಅಂತ.
ಏನು? ಹೌದ್. ಹಾ ಹಾ
ಯಾನಂದ್ರು? ನಾಮ್ಯಾ ಕಚ್ಚಾಯಿ ಗುರುಕ ಬಚ್ಚ ನೈ ಅಂದಳು.
ಹಾ ಹಾ ಅಂದ್ರ ಹಾ ಹಾ ನಾಮದೇವ್.
ಮನಸ್ಸಿಗೆ ಹತ್ತು. ಯಾರಿಗೆ? ನಾಮದೇವ್ ಮಹಾರಾಜ ಮನಸ್ಸಿಗೆ ಹತ್ತಿ ಓಡಿ ಪಾಂಡುರಂಗನ ಕಡೆ ಹೋದ.
ಹಾ ಪಾಂಡುರಂಗ ದೇವರಿದ್ದ.
ಸಾಕ್ಷಾತ್ ಇವ್ರ ದೇವ್ರ ಪಾಂಡುರಂಗನ ಜೋಡಿ ಉಣಾವ, ಪಾಂಡುರಂಗ ಜೋಡಿ ಮಾತಾಡವ.
ಹಾ ದಿನ ಮಾತಾಡವ. ಹಾ ಹಾ ಏನತ್ತ?
ಹೋಗಿ ಕೇಳ್ತಾನ, ಯಪ್ಪ ಹಿಂಗೆ ನಿಂಗೆ ಗೋರಾ ಕುಂಬಾರ ಮನ್ಯಾಗ ಊಟಿತ್ತು, ನಾಮ್ಯಾ ಕಚ್ಚಾಯಿ ಗುರುಕ ಬಚ್ಚ ನೈ ಅಂದಾರ, ನಾಯಾ ಗುರುವಿನ ಮಾಡ್ಕೊಳ್ಳಿ ಅಂದವ್.
ಹಾ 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 ಹಿಂಗಂದಾರ.
ನೀನೇ ನನ್ನ ಸಂಗಟ ಮಾತಾಡ್ತಿ, ಊಟ ಮಾಡ್ತಿ, ಏನ್ ಬೇಕಾದೆಲ್ಲ ತಿಳಿಸ್ಕೊಡ್ತಿ, ಮತ್ತ ನಾ ಯಾಕೆ ಗುರುವಿನ ಮಾಡ್ಕೋಬೇಕು ಅಂತ ಹೇಳಿ ದೇವ್ರಿಗೆ ಕೇಳಿದ್ರಿ ಇವ.
ಹೌದು. ಹಾ ಹಾ ಹೌದು. ಹಾ ಹಾ ಪಾಂಡುರಂಗ
ದೇವ್ರಿಗೆ ಕೇಳಿದಾಗ ಪಾಂಡುರಂಗ ಹೇಳ್ತಾನ, ಏ ನಾಮದೇವ, ತಪ್ಪು ತಿಳಿದಿದ್ದೀವ ನೀ.
ಏನಂತ ಹೇಳ್ದ? ಹಾ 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 ನೀನು
ನೀ ತಪ್ಪು ತಿಳಿದಿದಿ.
ಹಾ.
ನಿನಗ ಜ್ಞಾನೋದಯ ಆಗ್ಬೇಕಾದ್ರ, ನಿನಗ ಜ್ಞಾನ ಬರ್ಬೇಕಾದ್ರ ನೀ ಗುರುವಿನ ಮಾಡ್ಕೋಬೇಕು.
ಧ್ಯಾನ ಬರ್ಬೇಕಾದ್ರೆ ಏನು ಮಾಡ್ಬೇಕು? ಹಾ ಹಾ.
ಗುರುವಿನ ಮಾಡ್ಕೋಬೇಕು. ಯಾರನ್ನ ಮಾಡ್ಕೋಬೇಕು?
ಹಾ ಹಾ.
ಮಂಗಳವೇಡ ತಾಲೂಕದಾಗ ಇಸೋಬಾ ಖೇಚದ ಅಂತ ಹೇಳಿ ಅದಾನ.
ಅದಾನ.
ಅವನ ಗುರುವಿನ ಮಾಡ್ಕೋ, ಅವನಿಂದ ನಿನ್ನ ಮುಕ್ತಿ ಆಗ್ತದ, ಅವನಿಂದ ನಿನಗೆ ಜ್ಞಾನ ಬರ್ತದ ಅಂತ ಹೇಳಿ ಸಾಕ್ಷಾತ್ ಪಾಂಡುರಂಗ ನಿಮ್ಮ ದೇವ್ರನ್ನೇ ಕೂತ್ ನಾಮದೇವ್ ಮಹಾರಾಜ ಹೇಳ್ದ.
ಹಾ ಹಾ. ಹಾ, ಹೇಳಿದಾಗ
ಅವಾಗ ನಾಮದೇವ್ ಮಹಾರಾಜ ದೇವರ ಮಾತು ಕೇಳಿ ವಿಸೋಬಾ ಕ್ಷೇತ್ರದ ಗುರುವಿನ ಮಾಡ್ಕೊಂಡ.
ಕೇಳಿ ಹಾ ಹಾ.
ಮಾಡ್ಕೊಂಡು ಬಂದ ಬಳಕ ಪಾಂಡುರಂಗ ಹೆಂಗ ವಿಚಾರ ಮಾಡ್ದ?
ಏನತ್ತ?
ಮಾಡ್ಕೊಂಡ ಬಂದ ಬಳಿಕ ಇವನಿಗೆ ಜ್ಞಾನರೇ ಆಗ್ಯದೇನು ಇಲ್ಲೋ ವಿಚಾರ ಮಾಡ್ದ.
ಹಾ, ನೋಡ್ಬೇಕಂತೇಳಿ
ನಾಮದೇವ್ ಮಹಾರಾಜನ ಮನಿ ಒಳಗ ಹಬ್ಬದ ದಿವ್ಸ ಹೋಳಿಗೆ ಮಾಡಿದ್ರು.
ಹಾ ಹಾ, ಹೋಳಿಗೆ.
ಹೋಳಿಗೆ ಮಾಡಿದ್ರು.
ಹಾ.
ಪಾಂಡುರಂಗ ನಾಯಾಗಿ ಬಂದ.
ಹಾ, ಮನೆಗೆ.
ಪಾಂಡುರಂಗನೇ ನಾಯಾಗಿ ಬಂದು ನಾಲ್ಕೈದು ಹೋಳಿಗೆ ಬಾಯಾಗ ಹಿಡಿದು ತಗೊಂಡು ಓಡ್ಲಾಕ ಶುರು ಮಾಡಿಬಿಟ್ಟ.
ಹಾ ಹಾ ಹಾ. ನೋಡ್ರಿ.
ತಗೊಂಡು ಓಡ್ಲಾಕ ಸಮಯದಾಗ ನಾಮದೇವ್ ಮಹಾರಾಜ ನಿಂತು ವಿಚಾರ ಮಾಡ್ದ.
ಏನಾಯ್ತು? ಏನ್ ಮಾಡ್ದ?
ಏ ನಾಯಪ್ಪ ಹಿಂಗ್ ಹೊಂಟನ್ಲ.
ಹಾ ಹಾ.
ಅವಾಗ ಜ್ಞಾನ ಆಯ್ತು ಅವನು.
ಏನಾಯ್ತು?
ಇದು ನಾಯಿ ಅಂದ್ರ ನಾಯಿ ಅಲ್ಲ, ಇವ ಸಾಕ್ಷಾತ್ ದೇವರ ಪಾಂಡುರಂಗನೇ ಬಂದಾನ.
ನಾ ಎಲ್ಲ ಬಂದಾನ.
ಅವಾಗ ಇವನಿಗೆ ಹಿಂಗೆ ಬಿಡಬಾರ್ದಂದವ.
ಏನ್ ಮಾಡ್ತಾನೆಪ್ಪ?
ನಾಯಿ ಹೋಳಿಗೆ ತಗೊಂಡು ಓಡಿ ಹೊಂಟ್ರ ತುಪ್ಪಿನ ವಾಟಕ ತಗೊಂಡು ಬಂದ್ ನಡ್ದ. ಅರೇ ತಸೇಚ್ खाऊ नको रे, तूप लावून खा, तूप लावून खा.
ಹೋ ಹೋ.
ಹೌದ್ ಹೌದ್, तुम्ही कन्नड मध्ये बोला रे.
ಹಾ, ಬರೇ ಹೋಳಿಗೆ ಉಣಿ ಬ್ಯಾಡಪ್ಪ, ಇದಕ್ಕೆ ತುಪ್ಪ ಹಚ್ಕೊಂಡು ಉಣ್ಣು ಅಂದಾಕ್ರ ಅವಾಗೇ ಹೇಳ್ತಾನ ಪರಮಾತ್ಮ ಪಾಂಡುರಂಗ.
ಹಾ ಹಾ. ಏನು? ಹಾ
ಪಾಂಡುರಂಗ ಹೇಳ್ತಾನ, ನಾಮದೇವ ಜ್ಞಾನ ಆಯ್ತು ನೋಡು, ನಿನಗ್ ಗುರುವಿನ ಯಾಕೆ ಮಾಡ್ಕೋ ಅಂದಿನಿ ಅಂತ ಕೇಳಿದ್ರ ಇದ್ರ ಸಲುವಾಗಿ ನನ್ನ ನೀ ಕಂಡು ಹಿಡಿದಿಲ್ಲ.
ಹಾ. ನಿನಗೆ ಗುರುವಿನ ಮಾಡ್ಕೊಂಡು ಹಾ ಹಾ. ಹೌದು, ನಿನಗೆ ಜ್ಞಾನ.
ಈಗ ನಾಯಿ ರೂಪ ತೊಟ್ಟ ಬಂದ ಹೋಳಿಗೆ ತೊಗೊಂಡು ಹೋಗುವಾಗ ನನ್ನ ಪಾಂಡುರಂಗನೇ ಅದಾನತ್ತ ನೀ ಹೆಂಗ ಕಂಡು ಹಿಡಿದಿ?
ಹಾ ಹಾ ಹಾ. ಹಾ.
ಇದು ಯಾರಿಂದ ಅಂದ್ರೆ ಇದು ನನ್ನಿಂದ ಅಲ್ಲ, ಇದು ಗುರು ಜ್ಞಾನ.
ಯಾರಿಂದ? ಹೌದು ಹೌದು ಹೌದು
ಗುರುವಿನಿಂದೇ ಮುಕ್ತಿ.
ಹೌದು
ಗುರುವಿನೇ ಜಗತ್ತದಾಗ ಶ್ರೇಷ್ಠದ ಅಂದ್ರೆ ಗುರುವಿನ ಬಿಟ್ರ ಇನ್ಯಾರಿಗೆ ಮುಕ್ತಿ ಇಲ್ಲ.
ಹೌದು.
ದೇವರ ಅದಾನ ಇಲ್ಲ ತಲ್ಲ, ಅವ ದೇವರದಿಂದ ಉದ್ಧಾರ ಆಗ್ಲಕ್ ಬರ್ತದನ್ ಬ್ಯಾಡ್ರಿ ನೀವು.
ಅದಾನ ಅಲ್ಲಿ ಹೆಂಗ? ಹಾ ಹಾ.
ದೇವರದಿಂದ ಯಾರು ಉದ್ಧಾರ ಆಗಿಲ್ಲ, ಆಗೋದೂ ಇಲ್ಲ.
ಆಗಿಲ್ಲ. ಹೆಂಗ ಹೆಂಗ?
ಯಾಕಂತ ಕೇಳು, ಗುರು ತಿಳಿಸಿ ಕೊಟ್ಟಾಕ್ರೆ ದೇವ್ರು ಉದ್ಧಾರ ಮಾಡ್ತಾನ.
ಅವ್ರತ್ತಾರಿಪ್ಪ ದೇವರದಿಂದ
ನಿಮ್ಮ ದೇವ್ರ ಕಡೆ ಬರುದೇನು ಕೊಳೆಮಿ ಆ ದೇವರು.
ನಿಮ್ಮ ಗುರುವಿಗೆ ಮಾಡಾಕ ಬರ್ತಂತ ಕೇಳ್ತಾರ. ಕಲರ್ ಕಲರ್ ಕೆಂಪ.
ಈಗ ನೋಡು, ನಾವೊಂದು ಮಾತು ಕೇಳ್ತೀನಿ.
ಹಾ. ಏನು?
ಜಗತ್ತಿನ ಹುಟ್ಸ್ಯಾನ ದೇವ್ರ, ಅವ್ರು ಹೇಳ್ಯಾರ ಈಗ ಜಗತ್ತನೇ ಹುಟ್ಟಿಸದವ ದೇವ್ರ ಗುರು ಅಲ್ಲ ಅಂತ ಹೇಳ್ಯಾರ, ಹೌದಿಲ್ಲ?
ದೇವರದಲ್ಲ ಹೇಳ್ಯಾರ. ಹೌದು. ಹಾ
ಈಗ ಜಗತ್ತಕ್ಕ ಅವ ಹುಟ್ಸ್ಯಾನ, ನಿನಗೂ ಒಂದು 3 ಮಂದಿ ಮಕ್ಕಳದಾರ.
ಹಾ, ಹುಡ್ಸಲ್ಲ ಅದಾರಪ್ಪ.
ಆ 3 ಮಂದಿ ಮಕ್ಕಳಿಗೆ ನೀ ಒಂದೇ ಥರ ನೋಡ್ತೀವೋ
ಹಾ ಹಾ. ಏ ನೋಡೇಬೇಕಲ್ಲಪ್ಪ ಮಕ್ಕಳಂದಾಕ್ರ.
ಏನ ಅದ್ರಾಗ ಬೇರೆ ಬೇರೆ ಮಾಡ್ತೀವೋ?
ಹಂಗೇನ್ ಮಾಡ್ಲಾ ಬರಲ್ರಿಪ್ಪ, ತಿಳ್ಕೊಂಡು ನೋಡ್ಬೇಕಾಗತ್ತದ.
ಎಲ್ಲ ಮಕ್ಕಳು ನನ್ನ ತಿಳ್ಕೊತಿಲ್ಲ. ಹಂಗ ಜಗತ್ತನೇ ಹುಟ್ಟಿಸದವ ದೇವ್ರ.
ಅದಾನ.
ಒಂದು ಖರ್ಗ ಹುಟ್ಟಿಸದ, ಒಂದು ಬ್ಯಾಳ ಹುಟ್ಟಿಸದ, ಒಂದು ಕುಡ್ ಹುಟ್ಟಿಸದ, ಒಂದು ಕುಂಟ್ ಹುಟ್ಟಿಸದ.
ಹಾ ಹಾ. ಹುಟ್ಟದ್ರ ಒಂದು ಕುಂಟ. ಹಾ, ಇಂತ ಯಾಕೆ ದೇವ್ರ ಬಲ್ಲಿ ಅಲ್ಲ?
ಜಗತ್ತಿನ ಹೇಳ್ತಾರ, ನನ್ನ ಮಕ್ಕಳು ಸೃಷ್ಟಿಕರ್ತವ, ನಾ ಹುಡ್ಸಿನ ಅಂತ ಹೇಳ್ತಾನ.
ಹಾ ಹೌದು. ಹಾ ಹಾ
ಒಬ್ರು ಶ್ರೀಮಂತಿಗೆ ಕೊಟ್ಟ, ಒಬ್ರು ಬಡತನ ಕೊಟ್ಟ, ಒಬ್ರು ಬೇಡ್ಕೊಂಡ್ ತಿನ್ನೋದು ಇಟ್ಟ.
ಒಬ್ಬರಿಗೆ ಹೌದು, ಒಬ್ರು ದಾರು ಕುಡ್ಕ ತಿರ್ಗಾಡ್ ಹಾತ್ರು.
ಎಷ್ಟು ಸುಮಾರು ಅದಾನತ್ತೀರಿ.
ಹಾ ದೇವ್ರ.
ಹೌದಿಲ್ಲ? ವಿಚಾರ ಮಾಡ್ರಿ ನೀವು. ದೇವರಿಂದ ನಾವು ಉದ್ಧಾರ ಆಗ್ಬೇಕಾಗಿತ್ತಪ್ಪ ಅಂದ್ರ ಈಗ ನೋಡ್ರಿ, ಬಿಜಾಪುರ ಜಿಲ್ಲಾದಾಗ ಒಬ್ಬ MLA, ಅವ ಬಿಜಾಪುರ ತಾಲೂಕಕ್ಕೆ ಒಬ್ಬ ಜಿಲ್ಲಾಕ್ಕಿದ್ದ ಅವ ಜಿಲ್ಲಾದ ಅಟ್ಟೆ ನೋಡ್ಕೋತಾನ, ಒಂದು ತಾಲೂಕದ ಅಟ್ಟೆ ನೋಡ್ಕೋತಾನ.
ಹಾ ಹಾ MLA. ಹಾ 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 ಹೌದು.
ಪಂಚಾಯತಿ
ಹಾ ಹಾ
ಮೆಂಬರ್ಗಳು ತಮ್ಮ ತಮ್ಮ ವಾರ್ಡಿಂದ ಅಟ್ಟೆ ನೋಡ್ಕೋತಾರ.
ಹಾ ತಮ್ಮ ವಾಡಿನು
ಸರ್ಪಂಚ್ ಎಲ್ಲ ವಾರ್ಡಿಂದ ನೋಡ್ಬೇಕಾಗ್ತದ.
ಒಟ್ಟು ನೋಡ್ಬೇಕತ್ತ ನಾವ.
ಸರ್ಪಂಚ್ ಇದ್ದವ, ಸದಸ್ಯ ಅಧ್ಯಕ್ಷ ಇದ್ದವ ಎಲ್ಲ ವಾರ್ಡಿಂದ ನೋಡ್ತಾನ.
ಹೌದು.
ಸರ್ಪಂಚ್ ಅವ ಏನ ಮೆಂಬರ್ ಇದ್ದವ್ರೇನ ತಮ್ಮ ತಮ್ಮ ವಾರ್ಡಿಂದ ನೋಡ್ಕೋತಾರ.
ಹೌದು.
ತಾಲೂಕಾ ಅಮದಾರ್ ಇದ್ದಂದ್ರ ಅವ ಏನ ತಾಲೂಕ ನೋಡ್ಕೋತಾನ.
ಇದ್ದಂದ್ರ ಹೌದು ಹೌದು.
ಒಬ್ಬ ಜಿಲ್ಲಾದ ಮುಖ್ಯಮಂತ್ರಿ ಇದ್ದಂದ್ರ ಕರ್ನಾಟಕದ ಸಿದ್ದರಾಮಯ್ಯ, ಇದು ಕರ್ನಾಟಕ ಸುದ್ದಿ ಅಟ್ಟೆ ನೋಡ್ಕೊಳ್ಳ ಇವ.
ಹಾ ಹಾ ಹೌದು ಹಿಂಗ. ಹಾ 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 ಹಾ
ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕದಾಗ ಏನಾಗ್ತದ, ನನ್ನ ಜಿಲ್ಲಾಕ್ ನೀರದು ಏನ್ ಇಲ್ಲೋ
ಹಾ ಏನಿಲ್ಲೋ ರೇಷನ್ ಅದು ಏನ್ ಸಕ್ಕರೆ ಅದು ಇಲ್ಲೋ,
ಇಲ್ಲೋ ಇಟ್ಟು ವಿಚಾರ. ಮಹಾರಾಷ್ಟ್ರ ಮುಖ್ಯಮಂತ್ರಿ ಯಾರು?
ಯಾರಪ್ಪ ಅವ ನಮ್ಮ?
ದೇವೇಂದ್ರ ಫಡ್ನವೀಸ್.
ಹೌದ.
ದೇವೇಂದ್ರ ಫಡ್ನವೀಸ್ ತನ್ನ ಮಹಾರಾಷ್ಟ್ರ ರಾಜ್ಯದ ಅಟ್ಟೆ ನೋಡ್ಕೊಳ್ಳವ.
ಹಾ ನೋಡ್ಕೊಳವ.
ಇದು ಮಹಾರಾಷ್ಟ್ರ, ಕರ್ನಾಟಕ, ಇದು ಜಗತ್ತೇ ಇಡೀ ಭಾರತ ನಂದು. ನಾವ್ ಯಾರಂತ ಕೇಳಿದ್ರ ನರೇಂದ್ರ ಮೋದಿ.
ಅವರು ನರೇಂದ್ರ ಮೋದಿಯಪ್ಪ.
ಇದು ಭಾರತೇ ನಂದು ಅಂತ ನಾವ.
ಹೌದ್.
ಹಂಗ ಇದು ಜಗತ್ತೇನೆ ನಂದ ನಾವ ದೇವ್ರ.
ಹಾ ಹಾ
ಹಿಂಗ್ಯಾಕ ಮಾಡಿಟ್ಟ?
ಇದನ್ನೆಲ್ಲ ಎಡವಟ್ಟು ಮಾಡಿಟ್ಟಲ್ಲ.
ನಂದ ಅಂತೇಳಿ ಯಾವ ಹೆಮ್ಮೆ ಪಡಿತಾನ ನೋಡು.
ಹಾ ಹಾ ಹಾ
ಈಗ ಕರ್ನಾಟಕ ಅಟ್ ಬೇಕು ನನಗ, ಮಹಾರಾಷ್ಟ್ರ ಆತ್, ಆಂಧ್ರ ಬೇಕು, ತಮಿಳ್ನಾಡೇ ಬೇಕಂತ ಹಿಂಗತ್ತಾನೇನೋ ಮೋದಿ.
ಏ ಏ ಇಲ್ಲ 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 ಎಲ್ಲಾನೇ.
ಎಲ್ಲಾ ದೇಶ, ಎಲ್ಲಾ ದೇಶಗಳು ಇವೆಲ್ಲ ನಂದೇ ಅನವನೇ ಪ್ರಧಾನಮಂತ್ರಿ.
ಹಾ ಹೌದು ಹೌದು ಹೌದು.
ಹೌದಿಲ್ರಿ?
ಹಾ ಹಾ ಹಾ
ನಂದು ಯಾವತ್ತ ನಾವು ಪ್ರಧಾನಮಂತ್ರಿ. ಹಂಗಿದು ಜಗತ್ತೇನೆ ನಾ ಹುಟ್ಸೀನಿ.
ಹಾ ಹುಟ್ಸಿತಿಲ್ಲ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ ಹೇಳಿದ್ರಲ್ಲ, ಹೊಗಳದ್ರ ಅವನು.
ಹಾ ಹೌದು ಹೌದು.
ಹಿಂಗ ಅವನೆಲ್ಲ ಹೊಗಳವರು.
ಹಾ ಹಾ
ಅವ ಹಿಂಗ್ಯಾಕ ಮಾಡಿಟ್ಟ?
ಇದು ಉದಾಹರಣೆ ಕೇಳ್ತದ ನಿಮ್ಗೆ ಹೇಳ್ರಿ.
ದೇವ್ರ ಪಾಲ ಹಿಡ್ದವ್ರಿಗೆ
ಹಾ ಇದು ಇದ್ದದ ಉದಾಹರಣೆ ಹೇಳ್ರಿ ಅದ್ರ ಬಗ್ಗೆ.
ಹಿಂಗ ನೀವು ಮಾಡಿಟ್ಟವನಿಗೆ ಒಬ್ಬ ಕುಡ್ಡ, ಒಬ್ಬರು ಕುಂಟ. ಮತ್ ಮುಂದಿನ ಸಂದಿಗೆ ಹೇಳಿರಿ ಬಂದ, ಅವ್ರವ್ರ ಕರ್ಮಾನುಸಾರವಾಗಿ ಇಟ್ಟಾನ್ರಿ.
ಹಾ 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 ಅವ್ರ ಅವ್ರದ್ದು ಅವ್ರ ದೈವ ಇದ್ದಂಗ ಆಗ್ಯದ.
ನಿನ್ನ ಮಕ್ಕಳೆಲ್ಲ ಅವರೆಲ್ಲ ಹೌದಿಲ್ಲ?
ಹಾ ಅವನ ಮಕ್ಕಳೇ ಇವೆಲ್ಲ.
ಹುಚ್ಚರೇ ಇರ್ಲಿ, ಕುಡ್ಡರೇ ಇರ್ಲಿ, ಕುಂಟರಿರ್ಲಿ, ಬಡವರೇ ಇರ್ಲಿ, ಶ್ರೀಮಂತರೇ ಇರ್ಲಿ, ನೀನೇ ಹುಟ್ಟಿಸಿದಿಲ್ಲ.
ಹಾ ಹಾ ಹೌದು ಹೌದು.
ಮತ್ ಯಾಕೆ ನಿನ್ನಲ್ಲಿ ಭೇದ?
ಇಂಥದ್ದು.
ಭೇದ ದೇವರಲ್ಲಿ ಅದ, ಗುರುವಿನ ಬಲ್ಯಕ್ಕಿಲ್ಲ ಬಂದು.
ಹಾ ಇಲ್ಲ ಇಲ್ಲ ಅದು ಎಲ್ಲ ಗುರುವ ಒಂದೇ ತಿಳಿದ ನಡೆದಾನ ಹಂಗ.
ಅವ ಗುರು ಗುರು ನಗರೂರದಿ ಕಮ್ಮದಾನ ತಿಳಿವು ನಾವು.
ಹಾ ಹಾ
ಗುರುವಿಗೆ ಬಿಟ್ರೆ ನಿನಗೆ ಮುಕ್ತಿ ಇಲ್ಲ.
ಹೌದು ಇಲ್ಲತ್ತ.
ಇಂಥವನೇ ಮುಕ್ತಿ ಹೋಗ್ಯಾ ಅಂತ ನೀವು ಹೇಳ್ರಿ.
ಹಾ ಹಾ
ಇಲ್ಲರಿ, ಎಂತಿಂತ ಮಹಾನ್ ಮಹಾನ್ ಪಂಡಿತರು ಸ್ವಾಮಿ ವಿವೇಕಾನಂದ್ರ ಗುರುವಿನ ಮಾಡ್ಕೊಂಡ್ರು.
ಹೌದು ಹೌದಪ್ಪ.
ಎಂತಿಂತ ಕಲ್ತವ್ರಿ.
ಹಾ ಹಾ
ಜಗತ್ತದೊಳಗ ನಾ ಶಾಣೆ ಅಂದ್ರೆ ನಡೆಯುದಿಲ್ಲ. ಆ ಮನುಷ್ಯ ಜನ್ಮಕ್ಕೆ ಏನು ಬೇಕಂತ ಕೇಳಿದ್ರೆ ಇದು ಮುಕ್ತಿ ಗುರುಗಳು ಬೇರೆ, ಶಿಕ್ಷಾ ಗುರುಗಳು ಬೇರೆ.
ನಡೀದಿಲ್ಲ. ಹಾ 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 ಹಾ
ಮೊಟ್ಟ ಮೊದಲಿಗೆ ಮನಿ ಒಳಗ ತಾಯಿ.
ಹಾ ಮೊದಲಿನ
ನೀವು ಹೇಳುದು ಹೆಂಗ ನಡೆದದ?
ಹೆಂಗ?
ಒಬ್ಬ ಹೆಣ್ಣು ಮಗಳು, ಬಬಲೇಶ್ವರ ಕ್ಷೇತ್ರ ಇದು.
ಹಾ ಕ್ಷೇತ್ರಲ್ಲ.
ಆ ಊರ ಹಾದಿ ಮ್ಯಾಗ ಹೆಣ್ಣು ಮಗಳು ಬಂದಾಳ, ಹಿಂಗ ತಿರುಗಾಡ್ಕೊತು.
ಹಾ ಹಾ ಏನತ್ತ?
ಒಬ್ಬ ಕೇಳ್ದತ್ ಬಂದ, ಇದು ಹಾದಿ ಹಿಂಗ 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 ಬಿಜಾಪುರಕ್ಕೆ ಹೋಗ್ತದೆ ಅನ್ರಿ ಅಂದವ.
ಹಾ ಹಾ ಹೆಣ್ಮಗಳಿ ಹಾ ಹಾ
ಹೆಣ್ಣು ಮಗಳಿಗೆ ಹಾದಿ ಬಿಜಾಪುರಕ್ಕೆ ಹೋಗ್ತದ ಆಕಿ ಹೆಣ್ಮಗಳಂದಳು.
ಏನಂದ್ರು?
ಹಾದಿ ಬಿಜಾಪುರಕ್ಕೆ ಹೋಗಲ್ರಿ, ಮಂದಿನೇ ಹೋಗುದು ಬರುದು ಮಾಡ್ತಾರ್ರಿ ಅಂದ್ರು.
ಏನ್ ಹೋತದ? ಹಾ, ಹಾದಿ ಇಲ್ಲಿ ಅದ.
ಹೆಂಗಾಯ್ತ್ರಿ? 20 ವರ್ಷ ಆಯ್ತು ಗಂಡ ಮನಿ ನಡಿಲಾಕ ಬಂದಿನ, ಹಾದಿ ಅಂದೂನೇ ಹೋಗಿಲ್ಲ ಅದು.
ಹೌದು ಹೌದು, ಇಲ್ಲೇ ಇದೀನಿ ಬಬಲೇಶ್ವರದಾಗೆ.
ಇಲ್ಲಿ ಅದ, ಬರೇ ಮಂದಿನೇ ಹೋಗುದು ಬರುದು ಮಾಡ್ತಾರ್ರಿ ಅಂದ್ರ.
ಹಾ ಹಾ ಹಾ
ಮತ್ತಾಕಿನ್ ತಪ್ಪತ್ತೆ ಖರೆ ಐತಿ?
ಏ ಅವ್ರದೇ ಕರೆಯದಪ್ಪ ಮಾತ.
ಹಾ, ಮಂದಿನೇ ಹೋಗುದು ಬರುದು ಮಾಡ್ತದ ಹೊರತು ಹಾದಿ ಎಲ್ಲಿಗೆ ಹೋಗಿಲ್ಲ.
ಹಾ ಹಾ ಇಲ್ಲಿ ಅದದು.
ನಿಮಗೆ ಗುರುಗಳೇ ಉದ್ಧಾರ ಮಾಡ್ತಾರ ಹೊರತು ನೀವು ದೇವ್ರಿದ್ದಂಗ ಸುಮ್ಮ ರೋಡ್ ಇದ್ದಂಗೆ ಇರುದು ನೀವು.
ಹಾ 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 ಹಾ
ನಿಮಗೆ ಉದ್ಧಾರ ಮಾಡೋರು ಯಾರು ಇದ್ರೆ ಗುರುಗಳು.
ಹಾ
ರೋಡ್ ತೋರ್ಸೋರು ಗುರುಗಳು, ಅಲ್ಲಿ ಒಯ್ದು ಮುಟ್ಸೋರು ಗುರುಗಳು.
ಹಾ
ನೀವು ಯಾನಪ್ಪ ಅಂತ ಸುಮ್ಮ ಕೂತ್ ಬಿಡುದು. ನಿಮಗೆ ಪೂಜಾ ಪುನಸ್ಕಾರ ಹವನ ಹೋಮ ಯಜ್ಞ ಮಾಡೋರು ಎಲ್ಲ, ನಿನ್ನ ಶೃಂಗಾರ ಮಾಡೋರು ಎಲ್ಲ ಗುರುಗಳೇ.
ಗುರುಗಳೇ ಗುರುಗಳೇ.
ಗುರುಗಳು ಮಾಡ್ದಾಗ್ಲ ದೇವ್ರ ನನ್ನ ತಂದು ತಾನೇ ಮಾಡ್ಕೊಂಡು ಎಲ್ರಿ ದೇವ್ರ ಕೂತಾನೇನ್ರಿ ಹಿಂಗ ಆಗ್ತದೇನು?
ಹಾ ಆಟೋತನ. ಏ ಸಾಧ್ಯ ಇಲ್ಲಪ್ಪ ಅದು.
ಗುರು ಹೇಳ್ತಾನ, ಶಿಷ್ಯರಿಗೆ ಹೇಳ್ತಾನವ, ಇಲ್ಲಿ ದೇವ್ರದಾನ, ಅಲ್ಲಿ ಕಾಲು ಬೀಳು, ಪೂಜಾ ಮಾಡು, ಅಭಿಷೇಕ ಮಾಡು, ಹಿಂಗೆಲ್ಲ ಹೇಳ್ದಾಕ್ರ ನೀವು ದೇವರಾಗಿರಿಪ್ಪ ಜಗತ್ತದಾಗ ಗುರುಗಳ.
ಏನು ಅದ ನೋಡು, ಹಾ ಹೌದು, ಹಾ
ಜಗತ್ತದಾಗ ಯಾರ ಶ್ರೇಷ್ಠ ಇದ್ರ ಗುರುಗಳು ಅನ್ನಂತ ಮಾತನ್ನ ನಾನು ನಿಮ್ಮ ಮುಂದೆ ಹೇಳಿ.
ಅದು ಗುರುಗಳು. ಹೇಳಿ ಹೇಳಿ ಮುಂದಿನ ಸಂದಿನೊಳಗ.
ಯಾಕಂದ್ರೆ ನಿಮ್ಗೆ ಬಹಳ ನಾ ಸಣ್ಣವಾಗಿ ನಿಮ್ಗೆ ಬಹಳ ಹೇಳುದ ಅವಶ್ಯಕತೆ ಇಲ್ಲ.
ಇಲ್ಲಿ ಇಲ್ಲಪ್ಪ ನೀ ಎಲ್ಲ.
ಯಾಕಂತ ಕೇಳು, ಗುರುವಿನಲ್ಲಿ ಅಂತದೊಂದು ಸಾಮರ್ಥ್ಯ ಶಕ್ತಿ ಅದು.
ಹಾ ಹಾ ಅದು ನೋಡು.
ಎಲ್ಲ ನನ್ನ ಮಕ್ಕಳೇ, ಎಲ್ಲ ನನ್ನ ಮಕ್ಕಳೇ ಅನ್ನುವಂಥ ಪರಮಾತ್ಮ ಯಾಕೆ ಭೇದದ?
ಹಾ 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 ಹಾ
ದೇವರದಿಂದ ಉದ್ಧಾರ ಆಗ್ಲಿಕ್ಕೆ ಬರುದಿಲ್ಲ.
ಬರುದಿಲ್ಲ ಬರುದಿಲ್ಲ.
ಹಾ, ಅದಕ್ಕೆ ಹೇಳಿದ್ರಲ್ಲ ಅವರು, ಕಲ್ಲ ದೇವರ ದೇವರ ಅಲ್ಲ, ಮರ ದೇವರ ದೇವರ ಅಲ್ಲ,
ಹಾ ಏನು? ಹಾ ಹಾ
ಕಲ್ಲ ದೇವರ ದೇವರ ಅಲ್ಲ, ಮಣ್ಣ ದೇವರ ದೇವರ ಅಲ್ಲ, ಮರ ದೇವರ ದೇವರ ಅಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ.
ಹಾ ಮತ್ತ ಹಾ ಹಾ ಹಾ
ತನ್ನ ಒಳಗೆ ತಾನೇ ಅರ್ಥಡೆ ಅವನೇ ದೇವರ ನೋಡ ಕೂಡಲ ಸಂಗಮ ದೇವ.
ಹಾ ಮತ್ ಹಿಂಗಂದ್ರಲ್ಲ.
ಎಲ್ಲಿದಾನ್ರಿ ದೇವ್ರ? ಇವ್ರೇ ದೇವ್ರ ಕಡೆ ಹೋತಾರ.
ಹಾ ಹಾ ತನ್ನೊಳಗೆ ತಿಳಿದಾಕರ.
ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನ ಮಾಡಲಿ ಕಡುಬಡವನಯ್ಯ, ಎನ್ನ ಕಾಲೆ ಕಂಬವು ದೇವೆ ದೇಗುಲ ಸಿರುವೆ ಹಣ್ಣಿನ ಕಳಸ ಮಾಡಯ್ಯ ಕೂಡಲ ಸಂಗಮ ದೇವ.
ಹಾ ಹಾ ಹಾ
ಉಳ್ಳವರು ಶಿವಾಲಯ ಇದ್ದವರು ಅವ್ರು ಏನ್ ಮಾಡ್ತಾರಂದ್ರ ದೊಡ್ಡ ದೊಡ್ಡ ಪಾಯ ಹಾಕಿ ಗುಡಿ ಕಟ್ತಾರ. ನಾ ಬಡು ಮನುಷ್ಯ ಅದೀನಿ, ಏನ್ ಮಾಡ್ಲಿ?
ಹೌದು ಹೌದು.
ಇವ್ ಏನ್ ಯಾಟ ದೇವ್ರ ಕಾಲ್ ಕೊಟ್ಟಾನ, ಇವೇ ದೇವ್ರ ಕೊಂಬ, ಈ ಏನು ಧ್ಯೇಯ ಕೊಟ್ಟಾನ ಇದೇ ಒಂದ್ ದೇವರ ಗುಡಿ, ಇದಕ್ಕೆ ಏನು ಒಂದು ತಲಿ ಏನಂತದ ಕೊಟ್ಟಾನ, ಇದೇ ಒಂದ್ ದೇವರ ಕಳಸ, ಇದ್ರೊಳಗ ಆತ್ಮರಾಮನೇ ಪರಮಾತ್ಮ ಚೈತನ್ಯ ರೂಪನೇ ಒಬ್ಬ ದೇವರ ಅಂತೇಳಿ ಹಿಂಗ ಬಸವಣ್ಣವ್ರು ಹೇಳ್ಯಾರ.
ಏನ್ ಮಾಡ್ಲಿ? ಹಾ ಹಾ ಗುಡಿ ಕಳಸ ಕಳಸ. ಹಾ ಹಾ ಹಾ
ಅಂತ 12ನೇ ಶತಮಾನದ ಬಸವಣ್ಣ ಅಲ್ಲಂಪ್ರಭು ಗುರುಗಳು ಗುರುವಿನ ಮಾಡ್ಕೊಂಡ್ರು, ಕುಲುಕೊಬ್ಬ ಶರಣರನ್ನ ಮಾಡಿಟ್ರು.
ಹೌದು ಹೌದಪ್ಪ ಹೌದಲ್ಲ. ಹಾ
ಇಲ್ಲಿ ಯಾನ್ ಹೇಳುದು ನಾವು ಹೇಳು ಮಾತಂತ ಕೇಳಿದ್ರೆ ಗುರುವಿನಿಂದ ಮುಕ್ತಿ ಅದ.
ಏನಪ್ಪ? ಹಾ
ಒಂದ ಹುಟ್ಟಿ ಬಂದ ಬಳಕ ಮನುಷ್ಯನ ಅವಿಷ್ಯ ಒಂದು 50, 60, 70 ಭಾಳ ಮಾಡಿ ಒಂದು 100 ವರ್ಷ ಅದ.
ಹಾ ಹಾ ಅದ ಹೊಟ್ಟೆ.
ಇದಕ್ಕೆ ಪರಮಾತ್ಮ ಒಂದು ಸಂವಿಧಾನ ಮಾಡಿ ಕೊಟ್ಟಾನ.
ಹಾ ಹಾ
ಇದನ್ನ ಹುಟ್ಸ್ಯಾನಪ್ಪ ಅಂತಂದ ಬಳಕ ಈ ನೋಡ್ರಿ, ಮನುಷ್ಯ ಜನ್ಮ ಒಮ್ಮೆ ಧ್ಯೇಯ ಬಿಟ್ಟ, ಒಮ್ಮೆ ಸತ್ತ ಗ್ವಾಡಿ ಕೂತ ತಿಳ್ಕೊರಿ.
ಇದಕ್ಕ ಹಾ ಹಾ
ಕೂತ ಬಳಕ ಇದಕ್ಕೆ ಗುರು ಬರ್ಲಾರ್ದ ಇದಕ್ಕೆ ನಡೆಯಂಗಿಲ್ಲ.
ನಡಲ್ಲ, ಇಡಬೇಕೆ ಇದಕ್ಕ.
ಗುರು ಬಂದು ತಲೆಯಾಗ ಪಾದಿಟ್ಟಂದ್ರ ಅವಾಗ ಮುಕ್ತಿ.
ಮುಕ್ತಿ ಹೋದಿನಿ,
ಹುಟ್ಟಿದ 5 ದಿವಸದೊಳಗೆ ಬಂದು ಲಿಂಗ ಕಟ್ಟದಂದ್ರೆ ಅವಾಗ ಮುಕ್ತಿ.
ಮುಕ್ತಿ ಅದ ನಿನಗ.
ಯಾರು ಲಿಂಗ ಕಟ್ಟವ್ರು? ಯಾರು ಗುರುಗಳು ಏನ್ ದೇವ್ರು?
ಹೇ ಗುರುಗಳೇ ಕಟ್ಟಬೇಕಲ್ರಿಪ್ಪ, ಅವ ದೇವ್ರ ಕಟ್ಲಾಕ ಬರೋದಿಲ್ಲ ಹಂಗ.
ಆ ಗುರು ಗುರುಗಳಿಗೆ ಗುರುವಿನ ದೇವ್ರನ್ನ ನೆನೆ ಅಂತ ಹೇಳ್ದವನೇ
ಬರೀ ಅಷ್ಟೇ, ಅವ್ರು ಏನದ ಕೆಲಸ ಹುಟ್ಟಿಸೋದಷ್ಟೇ, ಮುಂದೆ ಪಾಲನೆ ಪೋಷಣೆ ಮಾಡೋದು ತಗದ ಗುರುವಿಂದು.
ಸುದಷ್ಟೇ ಅದ ಬಂಧುಗಳೇ. ಅದೆಲ್ಲ ಗುರುವಿನದಾಗದ. ಗುರುವಿನ ಯಾರು ಮರಿಬ್ಯಾಡ್ರಿ.
ಹಾ ಗುರುವಿನಿಂದಲೇ ಮುಕ್ತಿ.
ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಭಕ್ತಿ.
ಹಾ ಹಾ
ಯಾಕಂದ್ರೆ ಗುರುವಿನಿಂದ ಕೆಲಸ ಶುದ್ಧ ಆಗ್ತದ ಅನ್ನುವಂತ ಮಾತನ್ನ ತಾನು ನಮ್ಮ ಮುಂದೆ ಹೇಳುತ್ತಾ, ಇನ್ನ ಮೇಲೆ
ಹೇಳುತ್ತಾ ಹಾ
ನಮ್ಮ ಹಿರಿಯರ ಕಡೆ ದೇವರಲ್ಲಿ ಭೇದ ಯಾಕದ?
ಹಾ ಹಾ ಯಾಕದ?
ದೇವರ ಎಲ್ಲ ನನ್ನ ಮಕ್ಕಳು ಅನ್ನೋ ಅವನಲ್ಲಿ ಭೇದ ಯಾಕೆ ಹುಟ್ಟಿತು?
ಹೌದು,
ಯಾಕಂದ್ರೆ ನಮ್ಮಲ್ಲಿ ಗುರುವಿನಲ್ಲಿ ಭೇದ ಇಲ್ಲ.
ಇಲ್ಲಪ್ಪ ಇಲ್ಲ.
ಯಾಕಂದ್ರೆ ಗುರುವಿಗೆ ದೇವರಿಗೆ ತೋರ್ಸವನೇ ಗುರು ಇದ್ದಾನ, ಅವನಿಂದೇ ಮುಕ್ತಿ ಅದ ಅನ್ನುವಂಥ ಮಾತನ್ನು ನಾವು ಹೇಳ್ಕೊಂಡು ಬಂದೇವಿ.
ಹಾ ಹಾ ಹಾ
ಮುಂದಿನ ಪಾಳ್ಯದೊಳಗೆ ನೋಡುನು ದೇವ್ರನ್ನ ಎಲ್ಲಿಗೆ ತಂದು ಇಡ್ತಾರ, ದೇವ್ರ ಎಂಥ ಕೆಲಸ ಮಾಡ್ಯಾನ ಅನಂತದೇನು ಗುರುವಿನದಿಂದ ದೇವ್ರ ಶೃಂಗಾರ ಹಾಕಾನೋ ಏನು ತಂದ ತಾನೇ ಶೃಂಗಾರ ಹಾಕಾನೋ ಅದು ಅವ್ರ ಕಡೆ ಬಿಟ್ಟು ಕೊಟ್ಟ ವಿಷಯ ಅದ.
ಹಾ ಹಾ ಅನಂತದು. ಹಾ ಹಾ ಏನ ಅನಂತದು.
ಇನ್ನು ಯಥಾ ಪ್ರಕಾರ ನಾವೆಲ್ಲ ತಾಯಿ ತಂದಿಗಳೇ, ನೀವು ಬಹಳಷ್ಟು ಆತ್ಮಜ್ಞಾನಿಗಳದಿರಿ, ಬಲ್ಲವರದಿರಿ, ಪಂಡಿತರದಿರಿ.
ಹಾ ಹೌದು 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 ನಾವು ಹೌದು
ನಾವು ಅಟ್ಟ ಬಲ್ಲವರಲ್ಲ. ಅದಕ್ಕೆ ಹೇಳ್ತಾರೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲ ಇಲ್ಲ, ಸಾಹಿತ್ಯದ ಬಲ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂದಾರ ಅವ್ರು.
ಹೌದು ನಾವೇನು
ಯಾಕಂತಂದ್ರೆ ಒಂದು ಗುರುವಿನ ವಾಣಿದಿಂದ, ಒಂದು ಗುರುವಿನ ಮುಖದಿಂದ ಆ ಹರಿದು ಬಂದಂತ ಮಾತ.
ಹೌದು ಹೌದು ಹೌದಪ್ಪ ಹೌದು
ಆ ಗುರು ಮದಗೊಂಡೇಶ್ವರ ಮಹಾರಾಜರ ಗುರುವಿನ ಮಾಡ್ಕೊಂಡೆವು.
ಹೌದು
ಆ ಗುರುವಿನಿಂದಲೇ ಇದು ಜಗತ್ತೇ ತಿರುಗಿದೇವ್ರಿ ಬಂಧುಗಳೇ.
ಹೌದು ಹೌದು ಖರೆ ಅದ.
ಇದು ಗುರು ಆಶೀರ್ವಾದದಿಂದ.
ಹಾ ಹಾ
ಅಮ್ಮೋಕ್ಷದಕ್ಕ ಮುತ್ಯಾನು ಇದ್ದ ಕಲಸದ ನಮಗ ದೇವ್ರ ಇದ್ರಲ್ಲ.
ಹಾ ಇದ್ದ ಇಲ್ಲ. ಹಾ ಸಂಘಟನೆ
ಆದಿ ಅನಾದಿ ಕಾಲು ಹಿಡ್ಕೊಂಡು ನಮ್ಮ ಅಜ್ಜ ಮುತ್ಯ ಅಂತೇಳಿ ಹಿಡಿದೇ ಅದಾರ ಅವ್ರು, ಎಂದೋ ಬಂದಾರ ಸಾವಿರಾರು ವರ್ಷ.
ಅದಾರ ಅದಾರ ಎಂದು. ಹೌದು ಹೌದು
ಅಂದಿನ ಹಿಡಿದ ದೇವ್ರು ಇದ್ರು ಕೂಡ ಜ್ಞಾನ ಯಾರಿಂದ ಬರ್ತದ ಅಂತ ಕೇಳಿದ ಗುರುವಿನಿಂದ.
ಇದು ಹಿಂಗದ. ಹೌದು ಹೌದು
ನಮ್ಮ ಗುರು ಮದಗೊಂಡ ಮಹಾರಾಜರು ಕೊಟ್ಟಂತ ಜ್ಞಾನ ನಮಗ ನಮ್ಮನ್ನ ಜಗತ್ತೇ ತಿರುಗಿಸೋದು.
ಹಾ ಹಾ ಹೌದು ಹೌದು
ಆ ಶಿರ್ವಾಳ ಗುಳಿ ಮುತ್ಯನ ಗುರುವಿನ ಮಾಡ್ಕೊಂಡು ಮದಗೊಂಡ ಮುತ್ಯ ಜಗತ್ತದಾಗ ಹುಲಿ ಹೊಡೆದ ಹುಲಿಯಾಗಿ ಮೆರೆದ ಹೋದ ಶಿರ್ವಾಳ ಹುಳಿ ಮುತ್ಯ.
ಅವ್ರ ಜಗತ್ತಿನೊಳಗ. ಹೌದು ಹೌದಪ್ಪ ಹೌದು.
ಅಂತ ಗುರು ಯಾರು? ನಮ್ಮ ಗುರು ಮದಗೊಂಡ ಮಹಾರಾಜ ಗುರು ಶಿರ್ವಾಳ ಹುಳಿ ಮುತ್ಯ.
ಹಾ ಹಾ ಮುತ್ತವರು.
ಹೆಂಗ ಗುರುವಿನಿಂದಲೇ ಮುಕ್ತಿ ಆಗ್ತದ, ಗುರುವಿನಿಂದ ಮಾರ್ಗದರ್ಶನ ಆಗ್ತದ ಅನಂತ ಮಾತನ್ನ ಹೇಳಿ ಯಥಾ ಪ್ರಕಾರ ಒಂದ್ ಐದು ನುಡಿ ಸುಂದರವಾದಂತ ಚಾಲನ್ನ ಹಾಡಿ ಮತ್ತ ನಮ್ಮ ಉದಯ ಕಲಾವಂತರಿಗೆ ಪಾಳೆ ಹೋಗ್ತದ.
ಅನಂತದು. ಹೇಳಿ. ಹಾ ಹಾ ಹಾಡಿ. ಹಾ ಹಾ
ದೇವರ ಬಗ್ಗೆ ಏನ್ ಹೇಳ್ತಾರ ನೋಡೋಣ ಅಂತ ಮಾತನ್ನ ಹೇಳಿ ಮತ್ತ ದೈವ ಇದೇ ಪ್ರಕಾರ ನೀವು ಶಾಂತಿ ಕೂತ್ ಕಾಪಾಡ್ರಿ ಅಂತ ಹೇಳಿ ದೈವಕ್ಕ ಶರಣು ಶರಣಾರ್ಥಿ.
ಹೌದ್ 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 ಹೌದ್.